ನೀವು ಮೊಬೈಲ್ ಬದಿಗಿಟ್ಟು
ಬದಿಗೆ ಇಡುವುದಿಲ್ಲ ಮೇಡಮ್. ನನ್ನ ಮೊಬೈಲ್, ನನ್ನ ಮನೆ, ನನ್ನ ಜಾಗ, ನನ್ನ ಇಷ್ಟ. ಸಾಲದ ನೀವು ಕೋರ್ಟಿಗೆ ಹಾಕಿ. ಹಾ, ಜಗಳ ಮಾಡೋಕಿಲ್ಲ ನಿಮ್ಮ ಹತ್ರ. ಜಗಳ ಮಾಡೋಷ್ಟು ನಿಮ್ಮ ಹತ್ರ ಪವರ್ ಇದ್ರೆ ಜಗಳ ಮಾಡ್ತಿದ್ರಿ.
3 ಲಕ್ಷ 4 ಲಕ್ಷ ತಗೊಂಡರಿಗೆ ನೀವು ಪವರ್.
ನಮ್ಗೆ ಹೌದು, ನಮ್ಗೆ ಧೈರ್ಯ ಇತ್ತು. ನಿಮ್ಮಲ್ಲಿ ಕರೆಕ್ಟ್ ಕಳಪೆ ಇತ್ತು ಅಂದಕ್ಕೆ ನಮ್ಗೆ ಧೈರ್ಯ ಇತ್ತು ಅಷ್ಟೇ. ನೀವು ಮೋಸ ಆಗಿದೆ, ಇದು ಉತ್ತರ ಕೊಡಿ, ಅದು ಕಟ್ಟದ್ದು ಉತ್ತರ ಕೊಡಿ.
ತೋರ್ಸ್ರಿ ತೋರ್ಸಿ.
ಅದು ನಿಮ್ಮ ಒಬ್ಬರದಲ್ಲ.
ಎಲ್ಲಾರ್ದು ಸಂಘದಾರ ನನ್ ದುಡ್ಡಿಲ್ವಾ?
ನೀವು ನೋಡ್ರಿ, ಇದು
ನನ್ ದುಡ್ಡಿಲ್ವಾ? ಸೌಜನ್ಯ ಹೋರಾಟ ಮಾಡ್ತಾ ಇದೀವಿ. ಸೌಜನ್ಯ ನ್ಯಾಯ ಸಿಕ್ಕೋರವರಿಗೆ ಲೋನ್ ಕಟ್ಟುದಿಲ್ಲ ಅಷ್ಟೇ ಅಷ್ಟೇ.
ಒಂದ್ ನಿಮಿಷ, ಒಂದ್ ನಿಮಿಷ. 2023 ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ.
25 ಏನೇ ಆಗ್ಲಿ ಸೌಜನ್ಯ ನ್ಯಾಯ ಸಿಕ್ಕೋಲ್ಲವರಿಗೆ ದುಡ್ಡು ಕಟ್ಟುವುದಿಲ್ಲ.
ನನ್ನ ಒಂದು ಪ್ರಶ್ನೆ ಉತ್ತರ ಕೇಳಿ. ಡಿಸೆಂಬರ್ಗೆ ನ್ಯಾಯ ಸಿಕ್ಕಿರ್ಲಿಲ್ಲ ಅಥವಾ ಸಿಗ್ಲಿಲ್ಲ.
ಅದು ಸಿಕ್ಕೋಕ್ ನೀವು ಬಿಡುದಿಲ್ಲ.
ನೀವು 3 ಲಕ್ಷ ತಗೊಂಡಿದ್ದು ಯಾಕೆ? ನಿಮ್ಗೆ ದುಡ್ಡು ಬೇಕು.
ಬಡ್ಡಿ ದುಡ್ಡು ಇತ್ತಲ್ಲ
ಸೌಜನ್ಯ ನ್ಯಾಯ ಸಿಗಬೇಕು ಅಂತ ನಿಮ್ಗೆ ಗೊತ್ತಿರ್ಲಿಲ್ವಾ?
ಈಗ ಇಷ್ಟು ಅವ್ರದ್ದೆಲ್ಲ ನೋಡಿದಾಗ ನಮ್ಗೆ ಗೊತ್ತಾಯ್ತು, ನಾವು ತಿರುಗಿ ನಿಂತಿದ್ದೀವಿ.
ಅಲ್ಲ, 2023
ಸಾಲ ಕಟ್ಟುವಾದ್ರೆ ಬ್ಯಾಂಕ್ ಆಫ್ ಬರೋಡ ಅಕೌಂಟ್ ಕೊಡಿ, ಅಲ್ಲಿ ಕಟ್ತೀವಿ. RBI licence ಕೊಡಿ.
ಇಲ್ಲ, ನಿಮ್ಗೆ ಸಂಘದ ನಿಯಮ ಗೊತ್ತಿಲ್ವಾ ಮಂಜುನಾಥ?
ಹ್ಮ್ ಹ್ಮ್ ಅದೇ ತಿರುಗಿ ನಿಂತಿದೆ ಮಂಜುನಾಥ ಯಾರಿಗೆ ಮಾಡ್ತಾ ಗೊತ್ತಾಗ್ತ ತಂದೆ ಆತು ಸದ್ಯದಲ್ಲಿ.
ನಾವೇ ಯಾರಿಗೆ ತೊಂದರೆ ಮಾಡ್ಲಿಲ್ಲ ದೇವ್ರು. 3 ಲಕ್ಷ ನಿಮ್ಮ ಹತ್ರ ಎಲ್ಲ ಇರೋದು
ಇಲ್ಲಾಂದ್ರೆ ಈ ಅವಸ್ಥೆ ಆತಿಲ್ಲ ಇತ್ತು. ತಾಕಿರ್ತಾ ಇದ್ರೆ ನಾವು ಕಾನೂನು ಪ್ರಕಾರ ಮಾಡಿ. ನಿಮ್ಮ ಹತ್ರ ಅದು ಆತಿಲ್ಲ.
ಯಾರು ಹೇಳಿದ್ದು?
ಹಾ ಮಾಡಿ.
ಸ್ವಲ್ಪ ದಿವಸಕ್ಕೆ
ಹಾ ಅಷ್ಟೇ. ಯಾಕೆ ಕಾಯ್ಬೇಕು? ನಿಮ್ಮ ಹತ್ರ ದಾಖಲಾತಿಲ್ಲ, ನೀವು ರೆಡಿ ಮಾಡ್ಕೋಬೇಕಿನ್ನ.
ನಿಮ್ ತರ ಸಂಘದ ಸಾಲ ಬಾಕಿ ಮಾಡಿ ಹೋರಾಟ ಮಾಡೋದಲ್ಲ.
ಹೋರಾಟ ಅದ್ರಲ್ಲೂ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಅಲ್ಲಿಂದ ಅಲ್ಲ ಆ ದೇವ್ರ ಪಡ ತೋರಿಸಿ ನಮ್ಮನ್ನ ಕುರಿಗಳು ಮಾಡಿದ್ರಲ್ಲ.
ಬಾಕಿ
ಹಾ, VC charge ಕಟ್ಟಂಗಿಲ್ಲ.
ಬನ್ನಿ ಬನ್ನಿ ಇಲ್ಲಿ ಇಲ್ಲಿ ಬರ್ರಿ, ಬನ್ನಿ.
ಹಾ ಹಾ ಹೇಳಿ. ಹಾ ಹಾ ಇದು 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 ಯಾಕೆ ಕಟ್ಟಾಗುತ್ತೆ? ಇದು ಜನಗಳಿಗೆ ಗೊತ್ತಾಗ್ಬೇಕಲ್ಲ, ಇದು ಯಾಕೆ ಕಟ್ಟಾಗತ್ತೆ VC charge?
80,000 80,000
ಹಾ ಹಾ ನೀರ್ ತಗೋ. ಮತ್ತೆ ಯಾಕೆ ಇಷ್ಟೆಲ್ಲ ಓದಾಡ್ತೀರಿ? ನಮ್ಮ ಮನೆ ಬಾಗ್ಲಿ ಬಂದ.
ನಿಮ್ ಮನೆಯಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ದೇನೆ.
ಆಯ್ತು, ನಿಮ್ಗೆ ಅದೇ ಅದೇ ನಂಬ್ಕೊಂಡು ಹೋಗಿ, ನಾನ್ ಕಟ್ತೀನಿ. ಆಗಳ ಮಂಜುನಾಥ ಕಟ್ಸ್ಕೊಳ್ಳಿ, ಅವ್ನು ಕೊಟ್ರೆ ಇದೆ. ಅಲ್ಲಿ ಹೋದ್ರೆ ಮೆಡಿಸಿನ್ ನೀವು ಸಪ್ರೇಟ್ ದುಡ್ಡು ತಕೊ ಬನ್ನಿ, ಅದೆಲ್ಲ ನಿಮ್ದಿಲ್ವಾ? ಅವಾಗ ಯಾವ ಸಂಘದಾರ ಇದ್ರು?
ನಿಮ್ಗೆಲ್ಲ ಪುಕ್ಸಟ್ ಆಗ್ಬೇಕು ಧರ್ಮಸ್ಥಳದಿಂದ.
ಹಾ ಮತ್ತೆ ಅದು ಕಟ್ತಾ ಇಲ್ವಾ? ವರ್ಷ ಅಲ್ಲ, ವರ್ಷಕ್ಕೆ 4,500 ವರ್ಷಕ್ಕೆ. ಇದಕ್ಕೆ ಉತ್ತರ ಕೊಡಿ. ನಿಮ್ಮ ಹತ್ರ ಉತ್ತರ ಕೊಡೋ ತಾಕತ್ತಿಲ್ಲ. ಪೇಪರ್ ಎಲ್ಲ ನೀವು ಕೋರ್ಟಿಗೆ ಹಾಕಿ, ಕೋರ್ಟಿಗೆ ಹಾಕಿ ಕಟ್ತೀವಿ ನಾವು, ಕೋರ್ಟ್ ಎಲ್ಲ ಕಟ್ತೀವಿ.
ಇಷ್ಟು ಸಿಬ್ಬಂದಿಗಳಿಗೆ ಸಂಬಳ ಬೇರೆ ಎಲ್ಲ ಆಗ್ಬೇಕು.
ಹಾ ಹಾ ಬೇರೆ ಬಡ್ಡಿ ತಗೊಳ್ಳೋದಿಲ್ಲ.
ನಿಮ್ಮ ಸಂಘ
ಹಾ ಹೇಳಿ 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 ಸಿಬ್ಬಂದಿಗಳಿಗೆ.
ಸಿಬ್ಬಂದಿಗಳ ನಿರ್ವಹಣಾ ವೆಚ್ಚ
ಹಾ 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 ನಿಮ್ದು ಪ್ಲಾನ್ ಗೂಂಡಾಗಿರಿ ಮಾಡೋ ಪ್ಲಾನ್, ದೌರ್ಜನ್ಯ ಮಾಡೋ ಪ್ಲಾನ್, ಮತ್ತೆ ಯಾವ್ದ್ರಲ್ಲಿ ನಿಮ್ಮ ಹತ್ರ ವಸೂಲು ಮಾಡೋ ತಾಕತ್ತಿಲ್ಲ. ತಾಕತ್ತಿದ್ರೆ ವಸೂಲು ಮಾಡಿ ಕಾನೂನು ಪ್ರಕಾರ ಸಾಕ.
ಮಂಜುನಾಥ ಇದ್ದಾನೆ.
ಹಂಗೆ ಒಂದ್ ನಂಬ್ಕೊಂಡು ಹೋಗಿ. ಮತ್ತೆ ನೀವು ಸಿಬ್ಬಂದಿಗಳ ಸಂಬಳ ನಮ್ಮ ಇದ್ರಲ್ಲಿ ನಾವು ಕಟ್ಟದ ದುಡ್ಡಲ್ಲಿ ನೀವು ಸಿಬ್ಬಂದಿಗಳ ಸಂಬಳ ಕೊಡೋರ?
ಯಾವುದು?
ಬಡ್ಡಿ ತಗೊಂಡದ್ದು ಯಾರ್ದು? ಬಡ್ಡಿ ಎಲ್ಲಿಗೆ ಹೋಗುತ್ತೆ?
ಬಡ್ಡಿ 9% ಬ್ಯಾಂಕಿಗೆ ಹೋಗ್ತದೆ.
ಹಾ ಅದು ಹೇಗೆ ಇರ್ಲಿ, ಇಷ್ಟೆಲ್ಲ ಫ್ರಾಡ್ ಆತಂದ್ ಯಾರಿಗೂ ಗೊತ್ತಿರ್ಲಿಲ್ಲ ಅಲ್ಲ.
ಏನ್ ಫ್ರಾಡ್ ಆಯ್ತು?
ಫ್ರಾಡ್ ಅದಕ್ಕೆ ತೋರಿಸಿ ಅಲ್ಲ, ಮತ್ತೆ ಯಾಕೆ ತೆಗಿಯಕ್ಕೆ ಯೋಚನೆ ಮಾಡ್ತೀರಾ?
ಯಾವ್ದು ಸುಮ್ನೆ ಹೇಳಬೇಡಿ. ಏನ್ ಫ್ರಾಡ್ ಆಯ್ತು?
ಹಾ ಅದು ಕಟ್ಟಾಗಿದ್ದೇನು ಮತ್ತೆ?
ನಿಮ್ದು ದುಡ್ಡು ಎಲ್ಲಿ ಕಟ್ಟಾಯ್ತು?
ಅದ್ ಕಟ್ ನಮ್ ದುಡ್ಡೇ ಕಟ್ಟಾಗಿದ್ದು ಅದು.
ನಿಮ್ದು ಎಲ್ಲಿ?
ಹೋಗ್ತಾರೆ ನೋಡಿ, ದಾಖಲಾತಿ ಕೇಳ್ರೆ ದಾಖಲಾತಿ ಇಲ್ಲ ಹೇಳ್ಬೇಡಿ. ಹಾ ಅವ್ರು ಉತ್ತರ ಕೊಡೋಕ್ ಆತಿಲ್ಲ, ಹೋಗ್ತಾ ಇದ್ರು ನೋಡಿ, ಹೋಗ್ತಾ ಇದ್ರು ನೋಡಿ. ಹಾ ಆಯ್ತಾಯ್ತು ಗೊತ್ತು. ಹಾ ಇರ್ಲಿ ಇರ್ಲಿ, ಹೋಗ್ತಾರೆ ನೋಡಿ ಇವರು. ಹಾ ಇಲ್ಲ ಬೇಕು ನನ್ಗೆ ಮೊಬೈಲ್ ಯಾಕೆ ಕೆಳಗೆ ಹಿಡ್ಕ? ನಾವೇನು ಭಯ ಬಿದ್ದು ಇದ್ ಮಾಡ್ತಾ ಇಲ್ಲ. ಹಾ ಆಧಾರ ಅದೇ, ನೀವು ಆಧಾರ ಅದೇ ತಕ ಹೋದ.
ಹಾ, ಎಲ್ಲ ಫೋಟೋ ಅವ್ರು. ನೀವು ಮಾತಾಡಬೇಡಿ, ನಿಮ್ಗೆ ಎಷ್ಟು ಇತ್ತಷ್ಟು ಮಾತಾಡಿ ಸಾಕು, ಅವ್ರು ಮಾತಾಡ್ತಾರೆ.
ಅವ್ರು ಮಾತಾಡ್ತಾರೆ.
ಹಾ, ಸದಸ್ಯರು ನಮ್ಗೆ ಲೋನ್ ಕೊಡೋದು ಅವರನ್ನು ಕರ್ಕ ಬರಲ್ಲ, ಅವ್ರನ್ನ ಸದಸ್ಯರನ್ನು ನಮ್ಗೇನು ಮುಖ ಮಾರಿ ಮಾಡ್ಲ.
ಸರಿಗೆ ನಿಮ್ ಜೊತೆ ಮತ್ತು ನಿಮ್ಮ ಮೇಡಮ್ ಜೊತೆ ನಾನೇ ಮಾತಾಡಿದಲ್ಲ.
ಹೌದೌದು, ಮಾತಾಡಿ. ನೀವು 3 ಲಕ್ಷ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಕಟ್ಟುದಿಲ್ಲ ಅಂತಿಲ್ಲ. BC ಶುಲ್ಕ ಯಾರದ್ದು, ಏನ್ ಚಾರ್ಜಸ್?
ಮೊಬೈಲ್ ಅನ್ನು ಕೇಳಿ.
ಮೊಬೈಲ್ ಇಲ್ಲ ನಮ್ಗೆ, ಇದು ಬೇಕು. ನಾಲ್ಕು ಜನಕ್ಕೆ ಅನುಕೂಲ ಆಗ್ಬೇಕು. ನಾಲ್ಕು ಜನಕ್ಕೆ ಕಳಿಸ್ತೀವಿ, ನಾಲ್ಕು ಜನಕ್ಕೆ ಅನುಕೂಲ ಆಗ್ಬೇಕು.
ನಿಮ್ಗೆ ಏನ್ ಅನ್ಯಾಯ ಆಗಿದೆ?
ಅನ್ಯಾಯ ತೋರಿಸಿದ್ರೆ BC charge ಅಂತಂದ ಹೇಳಿ, ಸೇವಾ ಶುಲ್ಕ ಅಂತಂತ ಹೇಳಿ.
ಇಲ್ಲಿ ಬಂದಿದ್ದಾರೆ.
ಹಾ, ಮಾತಾಡಿ, ಹೇಳಿ, ನಮ್ಗೆ ಉತ್ತರ ಕೊಡಿ. ನಮ್ಗೆ ಬಾಯಲ್ಲಿ ಹೇಳ್ರೆ ನಮ್ಗೆ ಅರ್ಥ ಆಗ್ತಿಲ್ಲ, ನಾಳೆ ಏನಂತಲೇ ಆಗುತ್ತೆ.
ಮೊಬೈಲ್ ಕೆಳಗೆ ಇಟ್ಟು
ಇಡೋಕ್ ಸಾಧ್ಯನೇ ಇಲ್ಲ, ನಮ್ಗೆ ಬೇಕು ಉತ್ತರ ಕೊಡಿ. ಎಲ್ಲ ನಾಲ್ಕು ಜನಕ್ಕೆ ಗೊತ್ತಾಗಿ ಏನ್ ಎಲ್ಲರೂ ಮನೆಗೆ ಹೋಗಿ ಉತ್ತರ ಕೊಡೋಕ್ ಆಗ್ತಿಲ್ಲ ನಿಮ್ಗೆ. BC charges ನಾವು ಕಟ್ಟೋದು ಲೋನ್ ದುಡ್ಡಲ್ಲಿ ಎಲ್ಲೆಲ್ಲ ಹೊತ್ತ.
ರಾಘವೇಂದ್ರ ಇಡೀ ನಿಮ್ಮ ಶಂಕರನಾರಾಯಣ
ಶಂಕರನಾರಾಯಣ ಎಲ್ಲರೂ ತಯಾರಾಗಿ ರೆಡಿ ಆಗಿದ್ರಿ, ಈಗ ಎಲ್ಲ ರೆಡಿ ಆಗಿದ್ರು. ರಾಘವೇಂದ್ರ ಒಬ್ರೇ ಅಲ್ಲ.
ಅಲ್ವಾ, ಎಲ್ಲ ವಹಿಸ್ಕೊಟ್ಟಿದ್ದಾರೆ ಅಧ್ಯಕ್ಷರೇ.
ಪಾಪ.
ರಾಘವೇಂದ್ರ ಒಬ್ರಿಗೆ.
ಅವ್ರಿಗೆ ಪಾಪ ಹೇಳೋಕಾತಿಲ್ಲ, ಅವ್ರಿಗೆ ಕೆಲವ್ರಿಗೆ ಗೊತ್ತಾತಿಲ್ಲ.
ಎಲ್ಲರದು ಎಲ್ಲರ ಬಾಯಿ ಮೂಕು, ಇವ್ರಿಗೆ ಮಾತ್ರ ದೇವ್ರ ಬಾಯಿ.
ಇಷ್ಟು ವರ್ಷ ಗೊತ್ತಿಲ್ಲ, ಅಲ್ಲಿಂದ ಹಗರಣ ಗೊತ್ತಿಲ್ಲ ನಮ್ಗೆ. ಹಾ, ಯಾವ ನಮ್ನೆ ಮಾಡ್ತಾರಂದೇಳಿ ಈಗ ಹೊರ ಮೇಲೆ ಗೊತ್ತಾದ್. ನಾವು ಮೊನ್ನೆ ಧರ್ಮಸ್ಥಳಕ್ಕೆ ಹೋಗಿ ಬಂದ್ರ ಅಲ್ಲಿ ಏನ್ ಮಾಡುತ್ತೆ ಏನಾಗ್ತಂದೇಳಿ. ಸಂಘ ಒಂದ್ ದೇವ್ರ ಹೆಸರು ಇಟ್ಕೊಂಡು ನಮ್ಮನ್ನ ಲೂಟಿ ಮಾಡೋದು ಅಷ್ಟೇ. ಇಷ್ಟು ದಿನ ಗೊತ್ತಿಲ್ಲ, ಈಗ ಅವನು ಹೆರ್ಗ್ ಬಂದ್ರ ಮೇಲೆ ಗೊತ್ತಾದ್, ಸಂತೋಷ ಹೆರ್ಗ್ ಬಂದ್ರ ಮೇಲೆ ಗೊತ್ತಾದ್ ನಮ್ಗೆ 9 ತಿಂಗಳಿಂದ.
ನೀವು ಮೊಬೈಲ್ ಬದಿಗೆ
ಬದಿಗೆ ಇಡುದಿಲ್ಲ ಮೇಡಮ್. ನನ್ನ ಮೊಬೈಲ್, ನನ್ನ ಮನೆ, ನನ್ನ ಜಾಗ, ನನ್ನ ಇಷ್ಟ. ಸಾಲದ ನೀವು ಕೋರ್ಟಿಗೆ ಹಾಕಿ. ಹಾ ಹಾ, ಎಲ್ಲ ಹೇಳೋಕೆ. ಯಾಕಂದ್ರೆ ಅಲ್ಲಿ ಹೇಳೋಕ್ ನಿಮ್ಗೂ ನಾವು ಹೇಳ್ರೆ ನಿಮ್ಗೂ ಬೇಜಾರತ್ತೆ, ನೀವು ಹೇಳ್ರೆ ನಮಗೂ ಬೇಜಾರತ್ತೆ. ಇಲ್ಲಾರ ಇದೇ ಜಾಗದಾಗಲ್ಲ ಹೇಳದ್ದ, ಇದೇ ಜಾಗಕ್ಕೆ ಬನ್ನಿ. ಎನಿ ಟೈಮ್ ನಾವು ಇಲ್ಲಿರೋದು, ಎನಿ ಟೈಮ್ ಅಲ್ಲಿರುತ್ತೆ. ಅಲ್ಲಿ ಕರೆದಾಗ ನಾವು ಎನಿ ಟೈಮ್ ಬರುತ್ತೆ. ಈ ಕಡೆ ನೀವು ಯಾರು ಇನ್ಫಾರ್ಮ್ ಮಾಡಿರಿ ಇವತ್ತು ಬರ್ತೀವಿ ಅಂದ್ರೆ ನಾನು ಇವತ್ತು ಹೇಳ್ಬೇಕು, ಒಂದು ಇನ್ಫಾರ್ಮ್ ಮಾಡ್ಬೇಕು. ಅದು ನಿಮ್ಮ ಹತ್ರ ಇಲ್ಲ. ನೀವು ಮತ್ತೆ ಎಲ್ಲ ಹೇಳ್ತೀರಿ.
ನೀವೀಗ ಅಂಗಡಿ ಅಭಿವೃದ್ಧಿ ಸಾಲ ತಕೊಂಡಲ್ಲ ರಾಘವೇಂದ್ರ.
ನಾನು ಸಾಲ ಕಟ್ಟೋಕೆ ಇವತ್ತಿಗೂ ಆತಿಲ್ಲ ಅಂತ ಹೇಳ್ರೆ ಅದು ನಿಮ್ಗೆ ಉತ್ತರ ಕೊಟ್ರ ಮೇಲೆ ಕಟ್ತೀವಿ, ನಿಮ್ಮ ಹತ್ರ ಉತ್ತರ ಕೊಡೋಕಿಲ್ಲ. RBI licence copy ಕೊಡಿ. ಹಾ, ಲೇವಕಾಯ್ದೆ ಪ್ರಕಾರ ಕರ್ನಾಟಕದ ಸರ್ಕಾರದಲ್ಲಿ ಏನು ವ್ಯವಹಾರ ಮಾಡ್ಕೋದು ಬಡ್ಡಿ ದಂಧದ ಕೊಡಿ. ವಾರಕ್ಕೆ ತಿಂಗಳಿಗೆ 4 ಸತಿ ಕಟ್ಟುವ ಅವಶ್ಯಕತೆ ಎಲ್ಲೂ ಇಲ್ಲ. ತಿಂಗಳಿಗೆ ಹಾಕಿ ಕೊಡಿ, ಬ್ಯಾಂಕ್ ಆಫ್ ಬರೋಡ ಕಟ್ಟುವ. ಈಗ ಈಗ ಜಾನ ಇದನ್ನ ಯಾರಿಗೂ ನೋಡಿ, ಯಾರಿಗೂ ಫ್ರಾಡ್ ಆದ್ರ ಮೇಲೆ ಗೊತ್ತಾಗೋದು, ಫಸ್ಟಿಗೆ ಗೊತ್ತಾಗೋದಿಲ್ಲ ಯಾರಿಗೂ. ಫಸ್ಟಿಗೆ ಯಾವ್ದು ಗೊತ್ತು ತಿಳುವಳಿಕೆ ಆಗುದಿಲ್ಲ.
ಈಗ ನೀವು ಮುಳುಗಿ ಹೋದದ್ದಲ್ಲ, ಈ ಸಾಲ ಎಲ್ಲ 6 ಲಕ್ಷ ತಗೊಂಡ್ರ ಮೇಲೆ.
ಹಾ ಹಾ, ಎಲ್ಲರಿಗೂ ಅಷ್ಟೇ. ನಾವು ಇಷ್ಟು ವರ್ಷ ಸುಮ್ಮನೆ ಕುರಿಗಳ ತರ ನೀವು ಹೇಳ್ದಂಗೆ ಕಣ್ಕೊ ಬಂದ್ ಏನು ನೀವು ಒಬ್ರೊಬ್ರು ಬಂದ್ರೆ ಭಯ ನಮ್ಗೆ, ಅಯ್ಯೋ ಒಂದ್ ದೇವ್ರ ಭಕ್ತಿಯಿಂದ, ನಿಮ್ಮ ಮೇಲಲ್ಲ. ಧರ್ಮಸ್ಥಳ ಧರ್ಮಸ್ಥಳ ಅಂತೇಳಿ, ಧರ್ಮಸ್ಥಳ ಅಲ್ಲ ಈಗ.
ಹೇಳಿ, 10 ಸಲ ಹೇಳ್ಬೇಕು
ಹಾ, ಗೊತ್ತಾಗತ್ತೆ ಅದು ಎಲ್ಲರಿಗೂ ಗೊತ್ತಾಗ. ಇನ್ನು ಎದ್ದಿನ ಇಲ್ಲಲ್ಲ.
ನೀವು 100 ಬಾರಿ ಹೇಳಿ.
ಹಾ, ಅದಕ್ಕೆ ಎದ್ದಿನ ಇಲ್ಲ.
ಹೆಚ್ಚು ದಿನ ಇಲ್ಲ.
ನೋಡಿ, ಅಲ್ಲ ಬಂದಿದ್ದದ ಇನ್ನೇನಿಲ್ಲ. ಹಾ ಹಾ.
ಕರೆಕ್ಟ್.
100 ಸಲ ಹೇಳ್ಬೇಕು ಈ ಮಾತನ್ನ ನೀವು.
ಹೌದು, ಆಯ್ತು ನೋಡು.
ಹೇಳಿ ಹೇಳಿ. ಅಂಗಡಿಗೆ ಬೇಕು, ಎಂತದು ಶಬರಿಮಲೆ ಹೋಗಕ್ಕೆ ದುಡ್ಡಿಲ್ಲ.
ಶಬರಿಮಲೆಗೆ ಒಬ್ಬ ದುಡ್ಡಿಲ್ಲ ಅಂತ ತಗೊಂಡ್ಲಿಲ್ಲ, ಅಂಗಡಿ ಬೇಕಂತ ತಗೊಂಡಿತ್ತು, ತಗೊಂಡ್ಲಿಲ್ಲ ಅಂತ ಹೇಳಿಲ್ಲ.
ತಗೊಂಡಿಲ್ಲ. ನಾನ್ ಮರ್ಯಾದೆ ಉಳಿಸಿ, ನಾನ್ ಮರ್ಯಾದೆ
ಸಾಲ ಇದ್ದದ್ದು ಹೌದು, ಇಲ್ಲ ಅಂತ ಹೇಳಿ ನಾವು ಯಾವ ವಿಡಿಯೋದಾಗಲೂ ಹಾಕ್ಲಿಲ್ಲ.
ಏನ್ ಮಂಗಳ ಕೇಳಿಲ್ಲವ?
ಕಟ್ಟೋಕೆ ನಮ್ಗೆ ಉತ್ತರ ಕೊಡಿ.
ಅದೇ ಹಾ
ಹಾ
ಕಸ್ತೂರಿ ಕೇಳಿಲ್ಲ.
ಅಷ್ಟೇ, ಇದು
ಹಾ, ನೀವು ಯಾವ್ದಕ್ ಸಾಲ ಕೊಟ್ಟಿದ್ರೆ ನಾವು ಅಲ್ಲ ಅಂತ ನಾವು ಹೇಳುದಿಲ್ಲ, ಸಾಲ ತಗೊಂಡ್ಲಿಲ್ಲ ಅಂತ ಹೇಳ್ತಾ ಇಲ್ಲ, ಕೊಟ್ಟು ಗಡಿ ಅಂತೇಳಿ ಇವತ್ತು ಹೇಳ್ತಾ ಇಲ್ಲ, ಅದಕ್ಕೆ ಉತ್ತರ ಕೊಡಿ.
ಶಬರಿಮಲೆ ಹೋಗಕ್ ನಂಗೆ ದುಡ್ಡಿಲ್ಲ. ಆಗ
ಸುಶೀಲಕ್ ಮಾತಾಡಿ, ನಿಮ್ಗೆ ಸಾಲ
ಆಗಲೇ
ಅವ್ರೇನ್ ಮಾತಾಡುತ್ತ? ನಾನ್ ಕೊಟ್ರೆ ಅವಳು ಕೊಟ್ಟು.
ಮರ್ಯಾದೆ ಉಳಿಸ್ಕೊಂಡು ದುಡ್ಕೊಂಡ್ ನಾನು
ಹಾ, ತಗೊಂಡದಾರ ಎಲ್ಲ
ಸದಸ್ಯರು ತಗೊಂಡು ಹೇಳ್ತ ಅವ್ರು
ಶಬರಿಮಲೆ ಹೋಗಕ್ ದುಡ್ಡು ಬೇಕು ಅಲ್ಲ,
ಹೌದು, ಎಲ್ಲರೂ ಮಾತಾಡ್ಲಕ್ಕ. ನನ್ ಸಂಘದಾರ ಇದ್ರ ಇಲ್ಲಲ್ಲ?
ಶಬರಿಮಲೆ ಹೋಗಲ್ಲ, ಅದಕ್ಕೆ ನಿಮ್ಗೆ ಸಾಲ ಕೊಡೋದಿಗೆ ಅವ್ರಿಗೆ
ಯಾರು ನನ್ ಸಂಘದ ಯಾರು ಕರ್ಕೊಂಡ್ ಬಂದಿರಿ?
ನಿಮ್ ಸಂಘ ನಾನು
ಶಬರಿಮಲೆ ಹೋಗ್ತಾರೆ.
ಹಾ, ಮತ್ತೆ ಬೇಕಲ್ಲ ಅದೇ. ನಮ್ ಸಂಘದವ್ರ ಮೊನ್ನೆ ವಿಡಿಯೋ ಎಲ್ಲ ಅಂಗಡಿ ಒಂದು ವಿಡಿಯೋ ಮಾಡ್ಕೊ ಹೋದ್ರೆ ಎಲ್ಲಿದ್ರು?
ಬರ್ತ್ರಿ ಅವ್ರಿಗೆ ಹೇಳಿ ಬರ್ಲಿಲ್ಲ ಅತ್ತೆ.
ಹಾ, ಯಾಕೆ ಹೇಳೋಕ್ ಆತಿಲ್ಲ ನಿಮ್ಗೆ?
ನೀವೆಲ್ಲ
ಹೇಳಿ ಕರ್ಸಿ, ನನ್ ಸಂಘದವ್ರು ಕರ್ಸಿ, ಉತ್ತರ ಕೊಡಿ.
ಈ ನಮೂನಿ ಎಲ್ಲ ಮಾಡಿ ಈಗ ನಿಮ್ ಜೊತೆ ಜಗಳಕ್ ಬಂದದಂತೂ ಅಲ್ಲೇ ಒಂದ್
ಜಗಳ ಮಾಡೋಕಿಲ್ಲ ನಿಮ್ಮ ಹತ್ರ. ಜಗಳ ಮಾಡೋಷ್ಟು ನಿಮ್ಮ ಹತ್ರ ಪವರ್ ಇದ್ರೆ ಜಗಳ ಮಾಡ್ತಿದ್ರಿ.
ನೀವು 3 ಲಕ್ಷ 4 ಲಕ್ಷ ತಕೊಂಡರಿಗೆ ನಿಮ್ ಪವರ್.
ನಮ್ಗೆ ಹೌದು, ನಮ್ಗೆ ಧೈರ್ಯ ಇತ್ತು. ನಿಮ್ಮಲ್ಲಿ ಕರೆಕ್ಟ್ ಕಳಪೆ ಇತ್ತು ಅಂದ್ರೆ ನಮ್ ಧೈರ್ಯ ಇತ್ತು ಅಷ್ಟೇ. ನೀವು ತೋರಿಸಿ ಅದು ಕಳಪೆ ಅಲ್ಲ ಅಂದ್ರೆ, ಕಳಪೆ ಅಲ್ಲ ಅಂದ್ರೆ ತೋರಿಸಿ ನಂಗೆ. ನೀವು ಕಂಪ್ಲೇಂಟ್ ಲೋನ್ ಕಟ್ಟುಕಾತಿಲ್ಲ ಅಂತ ಇವತ್ತು ಹೇಳ್ತಾ ಇಲ್ಲ ನಾನು.
5.5 ಲಕ್ಷ ರೂಪಾಯಿ ಲೋನ್ ಇಟ್ಕೊಂಡು ಲೋನ್ ಕಟ್ಟು
ಯಾವ ವಿಡಿಯೋದಲ್ಲ ಲೋನ್ ಕಟ್ಟುಕಾತಿಲ್ಲ ಅಂತ ಹೇಳ್ತಾ ಇಲ್ಲ. ನೀವು RBI licence ತೋರಿಸಿ, ಆ ಕಾಪಿಯಲ್ಲಿ ನಮ್ಮ ದುಡ್ಡು ಅಷ್ಟು ಕಟ್ಟಾದ್ದಿಲ್ಲ ಅಂತ ತೋರಿಸಿ, ನೀವು ಹಾಕಿ.
ಇಲ್ಲ. RBI rules ಎಲ್ಲ ಕೇಳುವಷ್ಟು ಏನು?
ಕೇಳ್ಕಂದ್ರೆ ನಾವು ಸಂಘದ ಸದಸ್ಯರೇ, ನಾವು ಕಟ್ರೆ ಮಾತ್ರ ನಿಮ್ ಸಂಘ ನಡೆಯೋದು, ಅದು ತಿಳ್ಕೊಳ್ಳಿ. ಕೇಳ್ದೇನೇನು ಪೂರ ನೀವು ಕೇಳದ್ನೆ ಕಟ್ಟವರ?
ಏನ್ ಮಾಡ್ತಾರೆ?
ಹಾ, ಮತ್ತೆ ಏನ್ ಮಾತಾಡ್ತೀರಿ ಅಂದ್ರೆ?
ಲಕ್ಷಗಟ್ಲೆ ತಗೊಂಡು ಹಿಂಗ್
ತಗೊಂಡ್ರಿ ಅಂದ್ರೆ ಇದಕ್ಕೆ ಉತ್ತರ ಕೊಡಿ ಸರ, ಅದು ಕಟ್ಟದ್ದು.
ಇರ್ಲಿ ಬಿಡಿ.
ಹಾ,
ನೀವು ಸಾಲ ತಗೊಳ್ಳುವಾಗ ಕೇಳಿದ್ದೀರಿ ಇದನ್ನ?
ಕೇಳುದು ನಮ್ಗೆ ಗೊತ್ತಿಲ್ಲ ಇಷ್ಟ ಅಂತೇಳಿ. ಈಗ ಮಾಹಿತಿ ಬಂದಿತ್ತು ನಮ್ಗೆ.
ಈಗ ನೀವ್ ಎಷ್ಟು ಕಟ್ಟಿದ್ದೀರಿ? ಈಗ ಮೊನ್ನೆ ಮೊನ್ನೆ 3 ಲಕ್ಷ ತಗೊಂಡು ಎಷ್ಟು ಕಟ್ಟಿದ್ದೀರಿ?
3 ಲಕ್ಷ
ಎಷ್ಟು ಕಟ್ಟಿದ್ದೀರಿ?
2009ರಿಂದ ನಾವು ಕಟ್ತಾ ಇತ್ತು.
3 ಲಕ್ಷ ಎಲ್ಲಿ? 2,000 ಎಲ್ಲಿ?
ಉಳಿತಾಯ ನಮ್ಮ ದುಡ್ಡಲ್ಲೇ ಉಳಿತಾಯ, ನೀವು ಬಡ್ಡಿ ವ್ಯವಹಾರ ಮಾಡ್ತಿರೋದು.
ಎಲ್ಲಿ ಮಾರ ಯಾರಿಗೂ ಮೋಸ ಮಾಡಲ್ಲ, ಎಲ್ಲಿ ಮಾಡಿ ನೋಡಿದ್ರ?
ಹಾ, ಮೋಸ ಹಬ್ಕೈ ಎಲ್ಲರೂ ಕೈ ಮಾಡ್ತಿರೋದಲ್ಲ.
ಸುಮ್ನೆ ನಿಮ್ಮಂತವ್ರು ಈ ತರ ಮಾತಾಡಿದ್ರೆ ಲಕ್ಷ ಲಕ್ಷ 3 ಲಕ್ಷ ತಗೊಂಡು
ಹಾ ಹಾ, ತಗೊಂಡು ನಮ್ಗೆ ಇಷ್ಟು ದಿನ ಕಟ್ಟಿದ್ದೀವಿ, ನಾವೇನ್ ದುಡ್ಡು ಕಟ್ಲಿಲ್ಲಲ್ಲ.
2,000 ಕಟ್ಟಿದ ತಕ್ಷಣ 3 ಲಕ್ಷ, 3 ಲಕ್ಷ ವ್ಯಾಲ್ಯೂ ಅಲ್ಲಿ 2 ಲಕ್ಷ ಎಲ್ಲಿ?
3 ಲಕ್ಷಕ್ಕೆ ಮೈಕ್ರೋ ಬಾಂಡಿಗೆ 70-85 ಸಾವಿರ ಆಯ್ತು. ನಾಳೆ ಕೊಡ್ತಾರೆ ಅಂತ ಯಾವ ಗ್ಯಾರಂಟಿ?
ಎಲ್ಲಿ ನೀವು ಆ ಸಂಚಾರಿ ಅವನು ಫೋನ್ ಮಾಡಿದ ತಕ್ಷಣ ಇಲ್ಲಿ ಕೇಳ್ರಿ, ಸಂಚಾರಿ ಅವನು ಫೋನ್ ಮಾಡಿದ ತಕ್ಷಣ
LIC ನಾಳೆ ಹೇಳಿದ್ರೆ ಆ ಮೊದ ಯಾವ್ದು ಸಂಚಾರಿ ಅಲ್ಲ, ನಮ್ಗೆ ಅದಕ್ಕಿಂತ ಮುಂಚೆ ಗೊತ್ತಿತ್ತು. ನೀವು ಹೆದರ್ಸು ಬೆದರಿಕೆ ಎಲ್ಲ ಬೇಡ, ಕೇಳ್ರಿ ಕೇಳ್ರಿ ಅದೆಲ್ಲ ಬೇಡ ಆಯ್ತಾ?
ಇಲ್ಲಿ ಕೇಳಿ,
ನಿನ್ ಕಾನೂನು ಪ್ರಕಾರ ಏನಿತ್ತು ಅದು ಪ್ರೊಸೀಜರ್ ಮಾಡಿ, ಮನೆ ಹತ್ರ ಮಾಡೋಕಿಲ್ಲ.
ಇಲ್ಲಿ ಕೇಳಿ, 3 ಲಕ್ಷ ಕೊಟ್ಟಿದ್ದೇವೆ ಅವನಿಗೆ.
ನೀವು ಏನು ಕೊಟ್ಟುದಿಲ್ಲ, ನೀವು ಉತ್ತರ ಕೊಡುದಿಲ್ಲ, ಉತ್ತರ ಕೊಡುದಿಲ್ಲ, ಕಟ್ಟುದಿಲ್ಲ ಆಯ್ತಾ?
3 ಲಕ್ಷ ಕೊಟ್ಟಿದ್ದು ಎಲ್ಲಿಂದ? ಹಾಗಾದ್ರೆ ನಿಮ್ದು ಉದ್ದೇಶವೇ ಅದು ಮೋಸಗಾರ.
ಅದೇ ಆಯ್ತು ಆಯ್ತು, ತಿಳ್ಕೊಳ್ಳಿ.
ನೀವು ಮೋಸ ಮಾಡ್ಲಿಕ್ಕೆ ಹುಟ್ಟಿದವರು.
ನೀವು ಮೋಸ ಮಾಡ್ಕೊಂಡೆ ಎಲ್ಲ ದುಡ್ಡು ಮಾಡಿದ್ದು, ಮೋಸ ಆಗಿದೆ ಅದು.
ಎಲ್ಲಿ ಮೋಸ ಮಾಡಿ? ಎಲ್ಲಿ ಮೋಸ? ತೋರ್ಸಿರಿ, ತೋರ್ಸಿ.
ಇದು ಉತ್ತರ ಕೊಡಿ, ಅದು ಕಟ್ಟೋದು ಉತ್ತರ ಕೊಡಿ.
ಅದು ನಿಮ್ಮ ಒಬ್ಬರದಲ್ಲ,
ನೀವು
ಎಲ್ಲರದು ಇದು ಸಂಘದವ್ರು. ನನ್ ದುಡ್ಡಿಲ್ವಾ?
ಆಸ್ತಿ ನಿಮ್
ನನ್ ದುಡ್ಡಿಲ್ವಾ?
ನೋಡ್ರಿ, ಇದು ಕೇಳಿ, ಅದಕ್ಕೆ ಉತ್ತರ ನಾವು ಕೊಡ್ತೇವೆ.
ನನ್ ದುಡ್ಡಿಲ್ವಾ? ಹಾ ಹಾ,
ಹೇಳಿದ ನಾವು ಫಸ್ಟ್
ಸುಳ್ಳು ಸುಳ್ಳು ಮಾತಾಡೋದೇ.
ನೀವು ಸುರಕ್ಷಾ ಎಷ್ಟು ಕೊಡ್ತೀವಿ ಅಂತ ಹೇಳ್ತೀರಿ?
ಏನ್ರಿ ಸಂಚಾರಿ ಗೊತ್ತನಾ?
ಹಾಸ್ಪಿಟ್ಲಿಗೆ ಹೋದ್ರೆ ಸುರಕ್ಷಾ 1 ಲಕ್ಷ ಸಿಗತ್ತೆ, ಸುರಕ್ಷೆ ಮಾಡಿ.
ಸಂಚಾರಿ ಅವನು
ಹಾ, 4,000 ಹೇಳಿ ನಾವ್ 30,000ಕ್ಕೆ 12,000 ಸಿಕ್ಕಿದೆ.
5 ಲಕ್ಷ
ಜನ ಹೇಳಿದ್ರೆ 1 ಲಕ್ಷ ಸಿಗುದಿಲ್ಲ ಅಂತ ಹೇಳಿದ್ರು.
ಮಲ್ಲಿಗೆ ನಾವು ಯಾಕೆ ಮಲಗಿಲ್ಲ? ನಾವು ಮಲಗಿದಾಗ ಸಿಕ್ಕಿದೆ ಅದು.
ಸುಳ್ಳು ಹೇಳ್ಬೇಡಿ, ಸುಳ್ಳು.
ದಾಖಲೆ ಸಮೇತ ಕೊಟ್ಟು ವಿತ್ ಪ್ರಿಂಟೆಡ್ ಕೊಟ್ಟಿದ್ದೇವೆ.
ಹಾ, ನಾನ್ ಹಾ ಸುರಕ್ಷೆ ಯಾರೋ ಒಬ್ರೇ ಸಿಕ್ಕರೆ ಒಬ್ರೇ ಮಾಡಿ ಕೊಡ್ತೀರಿ, ನಮ್ದು ಎಲ್ಲಿಗೆ ಹೋಗುತ್ತೆ?
3 ಲಕ್ಷದ್ದು ನೋಡಿ, ಹೆಲ್ತ್ ಇನ್ಶೂರೆನ್ಸ್ ಪ್ರಿಂಟೆಡ್ ಕೊಟ್ಟು 5 ಮಂದಿ
ಅಣ್ಣ,
ಹಾ,
ಎಲ್ಲರಿಗೂ ಸಿಗ್ತದೆ, ಪ್ರಿಂಟೆಡ್ ಕೊಟ್ಟಿದ್ದೇವೆ.
ಅದು ಹೆಲ್ತ್ ಇನ್ಶೂರೆನ್ಸ್. ನೀವು
ನೀವು ಏನಾರು ಮಾತಾಡಿ, ತೊಂದ್ರೆ ಇಲ್ಲ, ನಾವು ಕಟ್ಟುದಿಲ್ಲ ಅಂದಿಲ್ಲ.
ಅಲ್ಲ, ನೀವು ಸುಳ್ಳು ಹೇಳಿ, ಆ ಸಂಚಾರಿ ಅವನಿಗೆ ಬೇರೆ ಕೆಲಸ ಇಲ್ವಾ?
ಅವನಿಗೆ ಕೆಲಸ ಇಲ್ದಿದ್ರೆ ಹೋಗ್ಲಿ, ಅದು ಸಂಬಂಧ ಇಲ್ಲ.
ನೀವು ಅವನೊಟ್ಟಿಗೆ ಸೇರ್ಕೊಂಡು ಸುಳ್ಳು ಹೇಳ್ತೀರಲ್ಲ, 3 ಲಕ್ಷ ರೂಪಾಯಿ ತಗೊಂಡು, 3 ಲಕ್ಷ ರೂಪಾಯಿ 3 ಲಕ್ಷ ತಗೊಂಡು ನೀವು ಮೋಸ ಮಾಡಿದ್ರಲ್ಲ.
ತಕೊಂಡು ಸುಳ್ಳು ಹೇಳ್ತಾ ಇಲ್ಲ. ನಿಮ್ಗೆ ಇದಕ್ಕೆ ಯಾಕೆ ಉತ್ತರ ಕೊಡೋಕಾಗ್ತಾ ಇಲ್ಲ? ಹಾ, ನೀವು ಇಷ್ಟು ಜನಕ್ಕೆ ಇದು ಯಾಕೆ ಉತ್ತರ ಕೊಡೋಕಾಗ್ತಿಲ್ಲ?
ಬೇಡ್ರಿ, ನೀವು 3 ಲಕ್ಷದಲ್ಲಿ 2,000
ಹಾ,
ಅದು ನಿಮ್ಮ ಒಬ್ಬರ ವೈಯಕ್ತಿಕ ಖಾತೆ ಅಲ್ರಿ, ಅದು
ಕಟ್ಟಿದ್ದು.
ಯಾವ್ದು ಗುಂಪಿನ ಖಾತೆ?
ಗುಂಪಿನ ಖಾತೆ ಅದು.
ನನ್ ದುಡ್ಡು ಬರ್ತಿಲ್ಲ ಇದ್ರಾಗ, ಒಬ್ಬರೇ ಅಲ್ಲ, ನನ್ ದುಡ್ಡು ಇಲ್ಲ ಅದ್ರ.
ನೀವು ಒಬ್ರದೇ ಅಲ್ರಿ
ನಾವು ಇಷ್ಟು ದಿನ ನೀವ್ ಹೇಳೋದ್ ಕೇಳ್ಕೊಂಬಂದ.
ಹೇಳಿ ಅಮ್ಮ, 3 ಲಕ್ಷ ಯಾವಾಗ ತಗೊಂಡದ್ದು ನೀವು? ನಮ್ದು ಯೂಟ್ಯೂಬ್ ಚಾನೆಲ್ ಡಿಸೆಂಬರ್ ತಾನೆ 15, 23 ಯಾವಾಗ ಹೇಳಿ ಡೇಟ್?
ಹೇಳ್ರಿ.
15 ತಾರೀಕು ಡಿಸೆಂಬರ್ 2023ಕ್ಕೆ 3 ಲಕ್ಷ ತಗೊಂಡಿದ್ದೀರಿ, ಕರೆಕ್ಟಾ? ಸತ್ಯ ಹೇಳಿ, ಬಾಯ್ ಬಿಟ್ಟು ಹೇಳಿ.
ಹೌದು
ಸುಮ್ನೆ 80,000 ಎಲ್ಲಿ ಕಟ್ಟಿದ್ದೀರಿ ಜೀವನ್ ಮಾತ್ರ?
ಯಾವ್ದು ಕಟ್ ಮಾಡ್ತಿದ್ರೆ ಉತ್ತರ ಕೊಡಿ, ಇದಕ್ ಫಸ್ಟ್ ಉತ್ತರ ಕೊಡಿ.
80,000 ಎಲ್ಲಿ?
ಬರೀ 11 ಹಿಡಿಬೇಡಿ, ಇದಕ್ ಉತ್ತರ ಕೊಡಿ ನೀವು.
80,000 ಎಲ್ಲಿ ಕಟ್ಟಿದ್ದೀರಿ?
ಇಂಟ್ರೆಸ್ಟ್ ಮತ್ತೆ ಸರ್ವಿಸ್ ಚಾರ್ಜ್ ಕಟ್ ಆಗುದೇ
ಹಾ ಹಾ
ಎಲ್ಲಿ ಕಟ್ಟಿದ್ದೀರಿ 80,000?
ಅಂತ ತೆಗೆದ ನಂತರ
ಹಾ, ಓ ಏನು ವರ್ಷ ಇಡೀ ಕಟ್ಟಾಗ್ತಾ ಇರೋದೆ, ವರ್ಷ ಇಡೀ ಎಂತ ಎಷ್ಟು ವರ್ಷಕ್ಕೆ ಎಷ್ಟು?
ಮತ್ತೆ ಮುಗಿಯೋ ತನಕ ಬರುವುದೇ ಅಲ್ವಾ?
ಫೈನಲ್ ಏನು ನೀವ್ ಹೇಳಿ,
ಹ್ಮ್ ಹ್ಮ್
59 ಪೈಸೆ 100 ರೂಪಾಯಿಗೆ
ನೀವು ಉದ್ದೇಶಪೂರ್ವಕ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಹೇಳಿ, ಜೋರಾಗಿ ಹೇಳಿ.
ಉದ್ದೇಶಪೂರ್ವಕವಾಗಿ ಲೋನ್ ಕಟ್ತಾ ಇಲ್ಲ. ಹಾ, ಹಂಗೆ ವಿಡಿಯೋ ಮಾಡಿ, ಜೋರಾಗಿ ಅಂತ ಹೇಳುದಿಲ್ಲ.
ಬಡ್ಡಿ.
ಉದ್ದೇಶಪೂರ್ವಕವಾಗಿ
ಸೌಜನ್ಯ ಹೋರಾಟ ಮಾಡ್ತಾ ಇದೀವಿ, ಸೌಜನ್ಯ ನ್ಯಾಯ ಸಿಕ್ಕೋರವರಿಗೆ ಲೋನ್ ಕಟ್ಟುದಿಲ್ಲ ಅಷ್ಟೇ ಅಷ್ಟೇ.
ಒಂದ್ ನಿಮಿಷ, ಒಂದ್ ನಿಮಿಷ. 2023 ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ನನ್ನ ಒಂದು ಪ್ರಶ್ನೆಗೆ ಉತ್ತರ ಕೇಳಿ.
25 ಏನೇ ಆಗ್ಲಿ ಸೌಜನ್ಯ ನ್ಯಾಯ ಸಿಕ್ಕೊಳ್ಳೋರಿಗೆ ದುಡ್ಡು ಕಟ್ಟುದಿಲ್ಲ, ಅದೇ ಒಂದೇ ಮಾತು, ಮತ್ತೇನಿಲ್ಲ.
ಇಲ್ಲಿ ಕೇಳಿ, 2000 ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಒಂದ್ ಮಾತು ಕೇಳ್ರಿ.
ನೀವು ಏನ್ ಮಾಡ್ತೀರಿ ಮಾಡಿ, ಹೇಳೋಕ್ ಸಾಧ್ಯನೇ ಇಲ್ಲ.
ನಂದು ಸೌಜನ್ಯ ನ್ಯಾಯ ನಿಮಗೂ ಬೇಕು, ನನಗೂ.
ಹ್ಮ್
23ಕ್ಕೆ 3 ಲಕ್ಷ ತಗೊಂಡಿದ್ದೀರಲ್ಲ, ತಗೊಳ್ಬೇಕಿದ್ರೆ ಸೌಜನ್ಯನಿಗೆ ನ್ಯಾಯ ಸಿಗಬೇಕು ಅಂತ ಯಾಕೆ ಅನ್ಸ್ಲಿಲ್ಲ?
ಹೌದೌದು. ಹಾ, ಅದ ಯಾಕನ್ಸ್ಲಿಲ್ಲ ಅಂದ್ರೆ ಇವಾಗ ಫ್ರಾಡ್ ಫುಲ್ ಗೊತ್ತಾಯ್ತು ನಮ್ಗೆ.
ಇಲ್ಲಿ ಕೇಳಿ, ನಿಮಗೆ ಧರ್ಮಸ್ಥಳದ ಬಗ್ಗೆ ಅಷ್ಟಿದ್ರೆ, ನೀವು ನಿಯತ್ತಿನ ನರಮಾನಿ ಆಗ್ತಿದ್ರೆ, ನನಗೆ ಇಲ್ಲಿ ಕೇಳಿ, ಸೌಜನ್ಯಗೆ ನ್ಯಾಯ ಸಿಕ್ಕಿದ ಬಳಿಕ ತಗೊಳ್ಬೇಕಿತ್ತು ದುಡ್ಡು.
ಹ್ಮ್ ಹ್ಮ್ ನಿಯತಿ ನರಮನ ಆಗ್ತೀವಿ, ನ್ಯಾಯ ಸಿಕ್ಕಲಿ, ನ್ಯಾಯ ಸಿಕ್ಕಲಿ, ನ್ಯಾಯ ಸಿಕ್ಕ ತಕ್ಷಣ, ನ್ಯಾಯ ಸಿಕ್ಕ ತಕ್ಷಣ ಕಟ್ತೀವಿ,
ನೀವು 3 ಲಕ್ಷ ಯಾಕೆ ಮೋಸ ಮಾಡಕ್ಕೆ ತಗೊಂಡ್ರ?
ಮೋಸ ಮಾಡುದಿಲ್ಲ. ನ್ಯಾಯ ಸಿಕ್ಕಲಿ, ನ್ಯಾಯ ಸಿಕ್ಕತ್ತ ನೀವು ನ್ಯಾಯ ಕೊಡ್ಸಿ, ನೀವು ಧರ್ಮಸ್ಥಳ ಸಂಘದವರ ಕೊಡ್ಸಿ ನ್ಯಾಯ.
ಮತ್ತೆ 2023
ಹ್ಮ್
ಡಿಸೆಂಬರಿಗೆ ನ್ಯಾಯ ಸಿಕ್ಕಿರ್ಲಿಲ್ಲ ಅಥವಾ ಸಿಗ್ಲಿಲ್ಲ.
ಹ್ಮ್ ಹ್ಮ್ ಅದ್ ಸಿಕ್ಕುಕ್ ನೀವು ಬಿಡುದಿಲ್ಲ.
ನೀವು 3 ಲಕ್ಷ ತಗೊಂಡಿದ್ದು ಯಾಕೆ? ನಿಮ್ಗೆ ದುಡ್ಡು ಬೇಕು, ಧರ್ಮಸ್ಥಳದ ದುಡ್ಡು ಬೇಕು.
ಬಡ್ಡಿ ದುಡ್ಡು ಇತ್ತಲ್ಲ, ಜನರನ್ನ ಕೊಂಡ್ಕೊಂತೀರಿ ನೀವು ಬಡ್ಡಿ ದುಡ್ಡಗೆ ಜನರಿಗೆ ಗೊತ್ತ.
ನಿಮ್ಮಂತ ಮೋಸಗಾರ ಯಾರಿಲ್ಲ, ಇದ್ರಲ್ಲಿ ಗೊತ್ತಾಗುತ್ತೆ ನಿಮ್ದು, ನಿಮ್ಮ ಟೀಮು, ನಿಮ್ಮ ಸಂಚಾರಿ ಅವನು ಏನು, ನಿಮಗೆ ಹೇಳಿಕೊಡೋರು ಯಾರು ಎಲ್ಲ.
ಹಾ, ನೀವು ಮೋಸಗಾರ ನೀವು ಅಲ್ಲಿ. ಯಾಕಂದ್ರೆ ಅತ್ಯಾಚಾರಿಗಳಿಗೆ ಸಪೋರ್ಟ್ ಮಾಡುವವರೇ ಮೋಸಗಾರರು, ಅತ್ಯಾಚಾರಿಗಳಿಗೆ ಸಪೋರ್ಟ್ ಮಾಡುವವರೇ ಮೋಸಗಾರರು, ನಾವಲ್ಲ. ಹ್ಮ್ ಹ್ಮ್ ಸಾಕ್ಷಿ ತೆಗಿಸ್ತೇವೆ ನಾವು.
ಇಲ್ಲಿಗೆ ನಿಮ್ಮ ಹತ್ರ ಸಾಕ್ಷಿ ಇದೆಯಾ? ಯಾವಾಗ?
ಇದು ಕೊಡು ಅಲ್ಲ ರೀ, ನಿಮ್ಮ ಹತ್ರ ಆತರ ಬಡ್ಡಿ ದುಡ್ಡು ಇರುವಾಗ ಜನರನ್ನ ಕೊಂಡ್ಕೊಂತೀರಿ ನೀವು, ಜನರನ್ನ ಕೊಂಡ್ಕೊಂತ ಇದ್ರಿ, ಸಾಕ್ಷಿನ ಮುಚ್ಚಾಕ್ತಾ ಇದ್ರಿ.
12 ವರ್ಷ ಆಯ್ತು, ಯಾವಾಗ ತೆಗಿತೀರಿ? ನೋಡಿ, ಎಲ್ಲಿದೆ ಎಲ್ಲಿದೆ ಅಲ್ಲ ಎಲ್ಲಿದೆ? ನೀವು ನೋಡಿ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ನೀವು ಸಂಚಾರಿ ಅವನು ಯಾರೇ ಇರ್ಲಿ, ಸಾಕ್ಷಿ ತಗೊಂಡು ಕೋರ್ಟಿಗೆ ಹೋಗ್ರಿ.
ಹಾ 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 ಹ್ಮ್ ಹ್ಮ್
ಸುಮ್ಮನೆ ಯಾಕೆ ಜನರನ್ನ ಹಾಳು ಮಾಡ್ತೀರಿ?
ಬಿಡ್ತಾ ಇಲ್ಲ, ಕೋರ್ಟನ್ನು ಕೊಂಡ್ಕೊಂಡಿರಲ್ಲ ನೀವು.
ಓಹೋ, ಎಲ್ಲ ನಿಮ್ದೇ ಮಾತು.
ಹಾ, ಯಾಕಂದ್ರೆ ಹಾ ನಮ್ದೇ ಮಾತು, ನಮ್ಗೆ ಗೊತ್ತಿದ್ನೇ ಹೇಳ್ತೇವೆ.
2023ರಲ್ಲಿ 3 ಲಕ್ಷ ತಗೊಳ್ಳುವಾಗ ಸೌಜನ್ಯ ನ್ಯಾಯ ಸಿಗಬೇಕು ಅಂತ ನಿಮ್ಗೆ ಗೊತ್ತಿರ್ಲಿಲ್ವಾ?
ಹ್ಮ್ ಈಗ ಇಷ್ಟು ಅವ್ರದ್ದೆಲ್ಲ ನೋಡಿದಾಗ ನಮ್ಗೆ ಗೊತ್ತಾಯ್ತು, ನಾವು ತಿರುಗಿ ನಿಂತಿದೀವಿ, ಪ್ರತಿಯೊಬ್ರು ತಿರುಗಿ ನಿಂತಿದೀವಿ.
ಅಲ್ಲ, 2023ರಲ್ಲಿ ಯಾಕೆ ದುಡ್ಡು ತಗೊಂಡ್ರಿ 3 ಲಕ್ಷ?
ಅದ್ ಯಾಕೆ ತಗೊಂಡಿದ್ವಿ ಅಂದ್ರೆ ಬೇಕಂದ್ರೆ ತಗೊಂಡಿದ್ವಿ. ಹಾ, ಮೋಸ ಯಾಕೆ ಮಾಡ್ಬೇಕು?
ಓಹೋ, ಮೋಸ ಮಾಡಕ್ಕೋಸ್ಕರ ತಗೊಂಡ್ರಿ. ಮೋಸಗಾರ ಯಾವಾಗ?
ಕಟ್ತೀವಿ, ನ್ಯಾಯ ಸಿಕ್ಲಿ, ನ್ಯಾಯ ಸಿಕ್ಲಿ.
ಅಲ್ಲ, ನೀವ್ ಏನ್ ಮಾಡ್ಬೇಕಿತ್ತು? ಹಾಗಾದ್ರೆ ಮೋಸಗಾರ ಅಲ್ವಾ?
ಬೇಡ, ನೀವು ನಮ್ ಬ್ಯಾಂಕ್ ಆಫ್ ಬರೋಡಕ್ಕೆ 4 ದಿನ ವಾರ ಕಟ್ಟುವಾದ್ರೆ ಬ್ಯಾಂಕ್ ಆಫ್ ಬರೋಡ ಅಕೌಂಟ್ ಕೊಡಿ, ಅಲ್ಲಿ ಕಟ್ತೀವಿ.
20
RBI licence ಕೊಡಿ.
ಇಲ್ಲ, ನಿಮ್ಗೆ ಸಂಘದ ನಿಯಮ ಗೊತ್ತಿಲ್ವಾ?
ಹ್ಮ್ ಹ್ಮ್
ಯಾಕೆ
ನಿಮಗೆ ನಿಮಗೆ
ಕಟ್ತೀರಾ?
ಸಂಘದವ್ರು
ಕಟ್ತೀರಾ?
ಹ್ಮ್ ಕರ್ಸಿ.
ಅಲ್ಲ, ಕಟ್ತೀರಾ? ಕೊಡು, ಕಟ್ಟಿ.
ಹ್ಮ್ ಹ್ಮ್ ಇಲ್ಲ, ನಿರ್ಣಯ ಎಲ್ಲ ನೀವು ಮಾಡೋದು ಯಾವ್ದು ನಿರ್ಣಯ ಮಾಡಿ ಸೈನ್ ಆಗುದಿಲ್ಲ.
ಬ್ಯಾಂಕ್ ಹೋಗ್ತೀರಿ, ಯಾವ ಹೋಗ್ತೀರಿ? ನಿರ್ಣಯ ಮಾಡಿ, ನಿರ್ಣಯ ಮಾಡಿ. ಅಲ್ಲ, ಬ್ಯಾಂಕ್ ಅಕೌಂಟ್ ಕಟ್ತೀರಾ ನೀವು?
ನ್ಯಾಯ ಸಿಕ್ಲಿ, ನಮ್ಮವರು ಬರ್ತಾರೆ, ಅದ್ರ ಬಗ್ಗೆ ಕೇಳೋರು ಇರ್ತಾರೆ.
ಇವ್ರು ಒಬ್ಬರೇ ಯಾಕೆ ಇವ್ರು ಒಬ್ಬರದೇ ಅಲ್ಲ ಸಂಘ, 5-6 ಜನ ಇದ್ದಾರೆ ಅವ್ರ ಸಂಘದಲ್ಲಿ.
ಹಾ ಹ್ಮ್ ಕರ್ಸ್ಗೆ,
ಅವರನ್ನು ಕರೆಸಿ.
ಇವ್ರ ಒಬ್ಬರದೇ ಆಸ್ತಿ ಅಲ್ಲ ಅದು ಸಂಘ.
ಹಾ ಕರ್ಸ್ಬೇಕಿತ್ತು ನೀವು. ಯಾಕೆ ಕರ್ಕೊ ಬಂದಿಲ್ಲ?
ನೀವು ಒಬ್ಬರೇ ಸಂಘವನ್ನ
ಕರ್ಕೊ ಬರ್ಬೇಕಿತ್ತು.
ಸಂಘದವ್ರು ಕರ್ಸಿ.
ನಾನ್ ಯಾಕೆ ಕರ್ಸ್ಬೇಕು?
ಇಲ್ಲ ಇಲ್ಲ ಇಲ್ಲ, ಕರ್ಸಿ.
ಹ್ಮ್ ಹೌದ, ನಾನ್ ಕರ್ಸುದಿಲ್ಲ, ನಂಗೆ ಅಗತ್ಯ ಇಲ್ಲ, ನಾನ್ ಕಟ್ಟುದಿಲ್ಲ.
ಕರ್ಸಿ ಕರ್ಸಿ ಮಾತಾಡು, ಕರ್ಸಿ. ನೀವು ಸಂಚಾರ ಯೂಟ್ಯೂಬ್ ಮಾಡ್ಲಿಕ್ಕೆ ಮಾತ್ರ ಹೇಳ್ಬೋದು ನಾವು, ಬೇರೆ ಹೇಳ್ಬೋದಿಲ್ವಾ?
ಹಾ ಅಷ್ಟೇ ಅಷ್ಟೇ ಮಾಡೋದು. ಹೌದು ಅಷ್ಟೇ, ನೀವು ಏನ್ ಹೇಳ್ತೀರಿ ಅದೇ.
ಅಯ್ಯಯ್ಯ,
ನಾಳೆ ದಿವಸ ಯಾರು ಬರಲ್ಲ, ನಿಮ್ ಸಂಚಾರಿಯವರು ಬರಲ್ಲ, ನಿಮ್ ಬ್ಯಾಂಕ್ ಜಾಗ ಯಾರು ಬರಲ್ಲ.
ಯಾರು ಬರ್ದಿರ್ ಏನಿಲ್ಲ, ಯಾರು ನಾವು ನಂಬ್ಕೊಂಡಿಲ್ಲ.
ನಾಳೆ ರಾಘವೇಂದ್ರ ಕಷ್ಟಕ್ಕೆ ಯಾರು ಬರಲ್ಲ ಆಯ್ತಾ?
ನಮ್ಮ ನಮ್ಮ ಧೈರ್ಯದಿಂದ ನಾವು ಬರ್ತಾ ಇದ್ದು, ಗೊತ್ತಾಯ್ತಾ? ಇಲ್ಲಿ ಯಾರದ್ದು ನಾವು ತಲೆ ಕೆಡ್ಸ್ಕೊಂತಿಲ್ಲ.
ಈಗ ಅದೇ ದುಡ್ಡು ತಗೊಂಡೋಗಿ ಜ್ಯೂಸ್ ಸೆಂಟರ್ ಮಾಡ್ಕೊಂಡು ಈಗ ಇಲ್ಲಿ ವಿಷ ಹಾಕ್ತಿದ್ದೀರ ಎಲ್ಲರಿಗೆ.
ವಿಷ ಹಾಕ್ತೀವಿ ನಾವು, ಯಾಕಂದ್ರೆ ಅಲ್ಲಿ ಅಲ್ಲಿ ವಿಷ ಹಾಕಿ ನೀವು ಕೊಂದಿರಲ್ಲ ಎಲ್ಲರನ್ನ.
ಹಾಕುವರಪ್ಪ ನೀವು ಹಾಕುವ.
ನೀವು ಅಲ್ಲಿ ಸಜ್ಜ ಅವರಿಗೆ ಸಪೋರ್ಟ್ ಮಾಡಿ ಕೊಲ್ತಾ ಇದ್ರಲ್ಲ, ಇಲ್ಲಿ ನಾವು ವಿಷ ಹಾಕ್ತೀವಿ.
ಹೇಳಿ ನಾಳೆ SP ಗಳೆಲ್ಲ ಯಾರು ಅಲ್ಲಿ ಹೋಗ್ಬೇಡಿ ಅಂತ. ವಿಷ ಹಾಕ್ತಾರೆ ಅಂತ.
ವಿಷ ಹಾಕ್ತಾರಂತ ಹೇಳಿದಾರಲ್ಲ, ಜ್ಯೂಸಿಗೆಲ್ಲ ವಿಷ ಹಾಕ್ತಾರಂತೆ, ಒಂದು ವ್ಯಾಪಕ ಪ್ರಚಾರ ಕೊಡಿಯಪ್ಪ.
ಹ್ಮ್ ಹ್ಮ್
ಎಲ್ಲರನ್ನು ಕೊಲ್ತಾರಂತೆ ಶಂಕರನಾರಾಯಣದವರು.
ಹ್ಮ್ ಅದೆಲ್ಲ ಪ್ರಚಾರ ಮಾಡಿ ಏನ್ ಮಾಡ್ರು ನಮ್ಮನ್ನ ಏನ್ ಮಾಡೋಕತ್ತಿಲ್ಲ, ಆಯ್ತಾ?
ಹೌದಲ್ಲ?
ನಾವು ದೇವರೇ ಮಾಡ್ಬೇಕು, ಮಂಜುನಾಥ.
ಹಾ ಹಾ ಅದೇ ತಿರುಗಿ ನಿಂತಿದೆ ಮಂಜುನಾಥ, ಯಾರಿಗೆ ಮಾಡ್ತಾ ಗೊತ್ತಾತ್ ತಂದೆ ಆತು ಸದ್ಯದಲ್ಲಿ, ಇಲ್ಲಾಂದ್ರೆ ಈ ಅವಸ್ಥೆ ಆತಿಲ್ಲ ಆಯ್ತು.
ನಮಗೆ ಯಾರಿಗೆ ತೊಂದರೆ ಮಾಡ್ಲಿಲ್ಲ ದೇವ್ರು. 3 ಲಕ್ಷ ನಿಮ್ಮ ಹತ್ರ, ನಮ್ಮ ಹತ್ರ ಎಲ್ಲ ಇರೋದು 3 ಲಕ್ಷ ನಿಮ್ಮ ಹತ್ರ ಇರೋದು.
ಇರ್ಲಿ, ಅದ್ ನಮ್ಗೇನ್ ಹೆದರಿಕಿಲ್ಲ. ಹಾ ಹಾ
ಹೆದ್ರಿಕೆಲ್ಲ ಮೋಸ ಮಾಡಿದ್ರೆ ಮಾತು ಮಾತು ಬಿಡ ಮಂಜುನಾಥ,
ಮೋಸಗಾರರಿಗೆ ಸ್ವಲ್ಪ ಹೆದರಿಕೆ ಎಲ್ಲ ಕಡಿ.
ಅದೆಲ್ಲ ಗೊತ್ತು, ನಾವ್ ಇವತ್ತಿನವರಲ್ಲ, ನೀವು ಇವತ್ತಿನ ಅಲ್ಲ.
ದೇವರು ಬಿಡೋದಿಲ್ಲ ಬಿಡಿ. ನಿಮ್ಗೆ ಯೋಜನೆ ಮೇಲೆ ನಂಬಿಕೆ ಇಲ್ಲದಿರ್ಬೋದು, ಆಯ್ತಾ?
ಹಾ ಯೋಜನೆ ಮೇಲೆ ನಂಬಿಕೆ ಇಲ್ಲ, ದೇವ್ರ ಮೇಲೆ ಯಾವತ್ತೂ ನಂಬಿಕೆ ಇತ್ತು.
ನೀವು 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 ಒಳ್ಳೇದಾಗಿದ್ದು, ನೀವು ಒಳ್ಳೇದಾಗಿದ್ದು ಯೋಜನೆಯಿಂದ.
ದೇವ್ರಿಗೆ ಕಣ್ ಕಟ್ತೀರಿ, ದುಡ್ಡಿನವರು ದೇವ್ರನ್ನು ಕಣ್ ಕಟ್ತೀರಿ ನೀವು. ಹಾ
ಪಾಪ
ನೀವು ದುಡ್ಡು ನೀವು ಅಷ್ಟು ನಿಮ್ಗೆ ಇದಿದ್ರೆ 3 ಲಕ್ಷ ಕಟ್ಟಿಬಿಟ್ಟು ಮಾತಾಡ್ರಿ.
ಹ್ಮ್ ಮಾತಾಡೋದು ಕಟ್ಟುವುದೇ ಇಲ್ಲ.
ಅದು ಮೀಸೆ
ನೀವು ಏನು ಕಾನೂನು ಪ್ರಕಾರ ಇತ್ತು ಮಾಡಿ, ತಾಕಿ ಇರ್ತಾ ಇದ್ರೆ ನೀವು ಕಾನೂನು ಪ್ರಕಾರ ಮಾಡಿ, ನಿಮ್ಮ ಹತ್ರ ಅದು ಆತಿಲ್ಲ.
ಯಾರು ಹೇಳಿದ್ದು?
ಹಾ ಮಾಡಿ.
ಸ್ವಲ್ಪ ದಿವಸ
ಹಾ ಅಷ್ಟೇ. ಯಾಕೆ ಕಾಯ್ಬೇಕು? ನಿಮ್ಮ ಹತ್ರ ದಾಖಲಾತಿಲ್ಲ, ನೀವು ರೆಡಿ ಮಾಡ್ಕೋಬೇಕಿನ್ನ.
ದಾಖಲಾತಿ ಯಾಕ್ರಿ? ದಾಖಲಾತಿ ಯಾಕೆ?
ದಾಖಲಾತಿಲ್ಲ ನೀವು ಅದ್ರಲ್ಲಿ ಧಾರ್ಮಿಕ ಲೈಸೆನ್ಸ್ ತೋರಿಸಿ.
ಎಲ್ಲ ಗೊತ್ತಿದೆ, ಎಲ್ಲ ಇದೆ.
ಹಾ ಎಲ್ಲ ಕಡೆ ನೀವು ಹೋಗಿ ಯಾಕೆ ವಾಪಸ್ ಹೊಡ್ ಬಂದ್ರೆ ಎಲ್ಲ ಅದು ಗೊತ್ತು ನಮ್ಗೆ.
ನಿಮಗೆ RBI licence ನಿಮಗೆ ಕೊಡುವ ಅವಶ್ಯಕತೆ ಇಲ್ಲ, ಆಯ್ತಲ್ಲ?
ಹಾ ನೇತವ ಯಾಕೆ ಕೊಡೋಕಿಲ್ಲ?
ನೀವು 3 ಲಕ್ಷ ತಗೊಂಡು ದುಡ್ಡು ಕಟ್ಟಿದ ಮೇಲೆ ಕೇಳಿ.
ನಾನು ದುಡ್ಡು ಕಟ್ಕಿದ್ರೆ ಕೇಳ್ತೀವಿ ನಾವು. ನೀವು ಬಡ್ಡಿ ಎಷ್ಟಾರು ಹಾಕ್ರೆ ಕೇಳೋಕ್ಕಾಗದಾ?
ನೀವು ಮೋಸ ಅಸಲು ಕಟ್ಟಿ ನೋಡುವ, ಅಷ್ಟು ತಾಕತ್ತಿದ್ರೆ ಅಸಲು ಕಟ್ಟಿ ಕಟ್ರಿ ಕಟ್ರಿ, ಅಸಲು ಕಟ್ಟಿ, ಬಡ್ಡಿ ಬಿಡಿ ನೋಡ್, ಕಟ್ರಿ ನೋಡುವ, ತಾಕತ್ತಿದ್ಯಾ ನಿಮ್ಗೆ?
ಹ್ಮ್ ಹ್ಮ್ ಹಾ ಅಸಲು ಕಟ್ತೀವಿ, ನ್ಯಾಯ ಸಿಕ್ಕಿದಾಗ ಕಟ್ತೀವಿ, ನ್ಯಾಯ ಸಿಕ್ಕ. ಹಾ ಅಸಲು ಟ್ಯಾಲಿ ಮಾಡಿ ಕಳ್ಸಿ, ಅಸಲು ಟ್ಯಾಲಿ ಮಾಡಿ ಕಳ್ಸಿ.
ಯಾವ ತಾಕತ್ತಿಲ್ಲ, ಕಂತು ಕಟ್ಲಿಕ್ಕೆ ತಾಕತ್ತಿಲ್ಲ.
ಹ್ಮ್ ಹ್ಮ್ ಇಲ್ಲ ಆಯ್ತು.
ಬರೀ ಮೋಸ.
ಹಾ ನೀವು ಅನ್ಕೊಳ್ಳಿ, ಆಯ್ತು ಸರಿ.
ನೀವು ಅಸಲು ಕಟ್ಟಿ ನೋಡೋಣ ಹಾಗಾದ್ರೆ, ಬಡ್ಡಿ ಬಡ್ಡಿ ಮಾತ್ರ.
ಹ್ಮ್ ಯಾವುದು ಕಟ್ಟುದಿಲ್ಲ.
ಈಗ ನೋಡಿ ಅಸಲಿ ಗುಣ ಬಂತೀಗ.
ಹ್ಮ್ ಹ್ಮ್ ಹೌದು.
ಈ ಅಸಲಿ ಗುಣ ಇದೇ ಬೇಕಿತ್ತು ಅವರಿಗೆ, ಯಾವ್ದು ಕಟ್ಟೋದಿಲ್ಲ.
ಹ್ಮ್ sowjanya ನ್ಯಾಯ ಸಿಗಲ್ಲರಿಗೆ ಯಾವ್ದು ಕಟ್ಟುದಿಲ್ಲ. ನೀವು ಅದನ್ನ ಏನ್ ಬೇಕಾದ್ರೆ ಮಾಡಿ.
ನೀವು ಹೋಗಿ ಕೂತ್ಕೊಳ್ಳಿ ಅಲ್ಲಿ, ಕೋರ್ಟ್ ಅಲ್ಲಿ ಫೈಟ್ ಮಾಡಿ.
ನಾವು ಹೋಗ್ತೀವಿ ಕೋರ್ಟಿಗೆ, ಯಾವಾಗ ಹೋಗ್ಕೋ ಹೌದು, ನಾವು
ಯಾರು ಬೇಡ ಹೇಳಿದ್ದಾರೆ?
ನೋಡಿ,
ತಯಾರಿದ್ದೀವಿ, ಎಲ್ಲ
ಯಾರು ಬೇಡ ಹೇಳಿದ್ದಾರೆ?
ಸೌಜನ್ಯನಿಗೆ ನ್ಯಾಯ
ತಯಾರಿದ್ದೀವಿ. ಇನ್ನೇನು?
ಓದಿ
ರಾಘವೇಂದ್ರ ಶೆಟ್ಟಿ,
ಹ್ಮ್
ಮಾರೇರೆ, ನೀವು ಓದಿ.
ನಮಿಗೂ ಕೂಡ ಸೌಜನ್ಯ ನ್ಯಾಯ ಸಿಗಬೇಕು.
ಹ್ಮ್
ನಾವು ಕೂಡ ನಿಮ್ ಜೊತೆ ಬರ್ತೇವೆ.
ಹ್ಮ್
ನಿಮ್ ತರ ಸಂಘದ ಸಾಲ ಬಾಕಿ ಮಾಡಿ ಹೋರಾಟ ಮಾಡೋದಲ್ಲ.
ಹೋರಾಟ ಅದ್ರಲ್ಲೂ ಮಾಡ್ಬೇಕಾಗತ್ತೆ, ಯಾಕಂದ್ರೆ ಅಲ್ಲಿಂದ ಅಲ್ಲ ಆ ದೇವ್ರ ಪಡ ತೋರಿಸಿ ನಮ್ಮನ್ನ ಕುರಿಗಳು ಮಾಡಿದ್ರಲ್ಲ.
ಯಾಕೆ ಬಾಕಿ ಬಾಕಿ ದೇವ್ರ ಉಂಡಿಯಿಂದ ಕೊಟ್ಟಿದ್ದಲ್ಲ ಅದು.
ಹಾ ಅಲ್ಲಿಂದ ಕೊಡೋದು, ಮತ್ತೆ ಅಲ್ಲಿಂದ ಯಾರಿಗೆ ಗೊತ್ತಾಗ್ತದೆ?
ಯಾರು ಹೇಳಿದ್ರು? ಬ್ಯಾಂಕಿಂದ ಕೊಟ್ಟಿದ್ದು.
ಅದೇ ಗೊತ್ತಿರೋದು ನೋಡಿ.
ಅದನ್ನ ಬ್ಯಾಂಕಿಗೆ ಹಾಕಿ ಕೊಡ್ತೀವಿ. ಇನ್ನೇನು ನಾವು ಹಾಕೋ ದುಡ್ಡು ನಮ್ಗೆ ಕೊಡೋದು.
ಒಂಚೂರು ಮಾನಸಿಕವಾಗಿ ಮಾತಾಡಬೇಡಿ.
ನೀವು ಏನ್ ಬೇಕಾದ್ರೆ ಅನ್ಕೊಳ್ಳಿ,
ಅಲ್ಲ, ನಿಮಗೆ ಏನ್ ತೊಂದರೆ ಆಗಿದೆ ನಮ್ಮಿಂದ?
ನೀನು SP ಅವರು ದೇವರು
ನಾನು ಹೇಳೋದಕ್ಕೆ ಉತ್ತರ ಇಲ್ಲ ಅಲ್ಲ.
ಬ್ಯಾಂಕಿಗೆ.
ಇಲ್ಲ
ಹಾ, ಮತ್ತೆ ಇನ್ನೇನು?
ಬೇರೆ ಏನ್ ನ್ಯಾಯ ಏನಿದೆ?
ಅದೇ ಬೇಕು. BC charge ಕಟ್ಟಂಗಿಲ್ಲ.
ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಬನ್ನಿ ಬನ್ನಿ, ಇಲ್ಲಿ ಇಲ್ಲಿ ಬರ್ರಿ, ಸರ್ ಬನ್ನಿ,
ಹಾ, BC charge ಕಟ್ಟಂಗಿಲ್ಲ. ಹಾ ಹಾ ಹೇಳಿ. ಹಾ
ಅಧ್ಯಕ್ಷರಿದ್ದಾರೆ.
ಇಲ್ಲಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ,
ಅಲ್ಲ, ಅದು ಅವರು
ಕೂತ್ಕೊಂಬಲ್ ಟೈಮ್ ಇಲ್ಲ ನಮ್ಗೆ, ಹೇಳಿ.
ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಕೂತ್ಕೊಳ್ಳಿ.
ಹೇಳಿ ಹೇಳಿ ಹೇಳಿ, ಎಲ್ಲ ಹೇಳಿ.
ಮೇಡಮ್, ಆ ಜೀವನ ಮಾತ್ರ ತೋರಿಸಿ.
ಜೀವನ ಮಾತ್ರ ಇದ್ರದ್ ಫಸ್ಟ್ ಉತ್ತರ ಕೊಡ್ರಿ ನೀವು.
ಫಸ್ಟ್ ಯೂಟ್ಯೂಬ್ ಬರ್ಲಿ, ಜೀವನ ಮಾತ್ರ ಸಂಚಾರಿ ಅವ್ನು ಹೇಳ್ದಲ್ಲ.
ಹಾ ಹಾ, ಇದನ್ ಫಸ್ಟ್ ಆಗ್ಲಿ, ಇದನ್ ಫಸ್ಟ್ ಉತ್ತರ ಕೊಡಿ.
ಫಸ್ಟ್ ನೀವಲ್ಲ ಹಾಕಿದ್ದು.
ನನ್ನ ದಾಖಲಾತಿಗೆ ಉತ್ತರ ಕೊಡಿ. PhD ತಪ್ಪಾಯ್ತದ ಯಾಕೆ ಹೇಳ್ಬೇಕು?
ನೀವು ಎಲ್ಲಿ 80,000 ಕಟ್ಟಿದ್ದೀರಿ?
ಹಾ ಹಾ, ಇದು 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 ಯಾಕೆ ಕಟ್ಟಾಗುತ್ತೆ? ಇದು ಜನಗಳಿಗೆ ಗೊತ್ತಾಗ್ಬೇಕಲ್ಲ, ಇದು ಯಾಕೆ ಕಟ್ಟಾಗತ್ತೆ
80,000, 80,000.
ಜನಗಳಿಗೆ ನೀವು ನಾಯಕತ್ವ ಕೊಡೋದು ಬೇಡ ಆಯ್ತಾ?
BC charge? ಹಾ ಹಾ, ನೀರ್ ತಗೋ ಒಂಚೂರು.
ನೀವು ಎಲ್ಲ ಜನರದ್ದು ನೀವು ಇದಲ್ಲ.
ನಿಮಗೇನ್ ದ್ರೋಹ ಆಗಿದೆ?
ಒಬ್ಬರೇ ಸಾಕು, ಎಲ್ಲದಕ್ಕೂ ಸರಿ ಮಾಡೋಕ್ ಒಬ್ಬರೇ ಸಾಕಾಗುತ್ತೆ, ಒಬ್ಬರೇ ರೆಡಿ ಆಗ್ತಾರೆ.
ಆಯ್ತು,
ನಾಳೆ ಕಾಣಿ ಎಷ್ಟು ಜನ ರೆಡಿ ಆಗ್ತಾರಂತ. ಹಾ ಹಾ ಹೌದು, ಹಂಗೆ ತಿಳ್ಕೊಳ್ಳಿ.
ನಿಮ್ದೆಲ್ಲ ಇಂಥದ್ದೇ ಟೀಮ್ ಅಲ್ಲ, ಊರ್ ಹಾಳು ಮಾಡಕ್ಕೆ. ನ್ಯಾಯ ನ್ಯಾಯ ಕೊಡ್ಸೋರಾದ್ರೆ
ನೀವೆಲ್ಲ ನೀವು ಏನ್ ಗೊತ್ತಾ, ಸಂಘದ ಲೋನ್ ಕೊಟ್ಟು ನಮ್ಗ್ ಗೊತ್ತಿಲ್ಲದೆ ನಮ್ಮನ್ನ ಪ್ರಚೋದನೆ ಮಾಡಿ ನಮ್ಮನ್ನ ಮುಳುಸುತ್ತೆ ನೀವು.
ಓಹೋ, ನೀವು ಮುಳುಗ್ಸಿದ್ದೀಗ ನಮ್ಮನ್ನ ನೀವು ಮುಳುಗಿಸ್ತಾ ಇದ್ದೀರಿ.
ಹಾ, ನೀವು ಸಾಕು ಇಷ್ಟು ಜನ. ಹಾ, ಅದೇ ಅದೇ, ಯಾರು ತಲೆ ಎತ್ತಿಲ್ಲ ಅದ್ರಾಗಿದ್ದವ್ರು.
ಓಹೋ,
ಎಲ್ಲ ತಲೆ ಎತ್ತದೆ ಇದ್ರಾಗೆ ಯೋಜನೆಗೆ ತಲೆ ಎತ್ತದೆ.
ಹ್ಮ್,
ಹಾ, ಉಂಡ ಮನೆಗೆ
ಮನೆ ಮಾರ ಚಿನ್ನ
ಹೌದೌದು,
ಎರಡು ಬಗಿತೀರಲ್ಲ
ಮಾಡ್ಕೊಳ್ಳೋದು
ಆಯ್ತಾಯ್ತು.
ದ್ರೋಹಿಗಳು.
ಹ್ಮ್ ಹ್ಮ್
ಅದೇ
ಕಷ್ಟದಲ್ಲಿ ಜನಗಳಿಗೆ ಮನೆ ಮಾಡೋದು ಇದೇ ದುಡ್ಡಲ್ಲಿ, ಇದೇ ಯೋಜನೆ ದುಡ್ಡಲ್ಲಿ.
ಜ್ಯೂಸ್ ಸೆಂಟರ್ ಗತಿ ಇಲ್ಲದವ್ರು ಮಾಡ್ಕೊಂಡಿದ್ದು ಇದೇ ದುಡ್ಡಲ್ಲಿ.
ಹಾ,
ಬಡವರಿಗೆ ಆಧಾರ ಸ್ತಂಭವೇ ಯೋಜನೆ ಅಲ್ಲ ಅಂತ ಹೇಳಿ.
ಶ್ರೀಲಂಕಾ ಮಾತಾರಿ ಇದೇ ದುಡ್ಡಲ್ಲಿ ಜ್ಯೂಸ್ ಸೆಂಟರ್ ಗತಿಗೆ ಇಟ್ಕೊಂಡು ಮಾಡ್ಕೊಂಡಿದ್ದು. ಮತ್ತೆ ಯಾವ ದುಡ್ಡಲ್ಲಿ? ಯಾಕೆ ಕೊಟ್ರು ದುಡ್ಡನ್ನ? ಆಗ sowjanya ಅಲ್ಲ, ಆಗ sowjanya ಸತ್ತು ಹೋಗಿರ್ಲಿಲ್ಲ ಇವ್ರಿಗೆ.
ಅಲ್ಲ, ಕಷ್ಟ ಬಂದಿರ್ ಬರತ್ತೆ ಇದೆ.
ಆಗ ಜೀವ ಇದ್ರು sowjanya.
ಈಗ ಅಲ್ಲ ಲೋನ್ ಕೇಳಲಿಕ್ಕೆ ಐತಲ್ಲ.
ಆಗ ಸಿಕ್ಕಿರೋ ಅಡ್ಡಿಲ್ಲ ಇತ್ತು ಇವರಿಗೆ. ನಮ್ಗೊಂದ್ ದುಡ್ಡು ಸಿಕ್ಕಿರ್ ಸಾಕು.
ಲೋನ್ ಎಲ್ಲ ಕೇಳಕ್ ಕೊಡ್ತಿದ್ದ ನನಗೆ.
ಅಪಪ್ರಚಾರ. ನೀವು ಈಗ ಸುರಕ್ಷದಲ್ಲಿ ಲಕ್ಷ ಸಿಗತ್ತೆ ಅಂತ್ರಿ. ಹಾಸ್ಪಿಟ್ಲಲ್ಲಿ ಮಲ್ಕ ಬಂದ ನಾನೇ 30,000ಕ್ಕೆ ನಾವು 20,000 ಕೈಯಿಂದ ಕೊಟ್ಟು ಬಂದಿವಿ.
ಸಾಲ ಬೇಡದಿಲ್ಲ ಪಾಪ ಬಡವರಿಗೆ.
ಹಾ, ಅದೇ ಯಾಕೆ ಸುಳ್ಳು ಹೇಳ್ತೀರಿ ನೀವು? ಅದು ನಿಮ್ ಸುಳ್ಳು ಅಲ್ವಾ?
ಪ್ಯಾಕೇಜ್ ಇದೆ, ಪ್ಯಾಕೇಜ್ ಇದೆ, ಅದು ಪ್ಯಾಕೇಜ್.
ಎಂತ ಪ್ಯಾಕೇಜ್ ಇದೆ ಅಲ್ಲಿ ಹೋದ್ರೆ ಮೆಡಿಸಿನ್ ನೀವು ಸಪ್ರೇಟ್ ದುಡ್ಡು ತಕೊ ಬನ್ನಿ, ಅದೆಲ್ಲ ನಿಮ್ದಿಲ್ವಾ? ಅವಾಗ ಯಾವ ಸಂಘದಾರ ಇದ್ರು?
ನಿಮ್ಗೆಲ್ಲ ಪುಕ್ಸಟ್ ಆಗ್ಬೇಕು ಧರ್ಮಸ್ಥಳದಿಂದ.
ಹಾ, ಪಕ್ಷ ಮತ್ತೆ ಅದು ಕಟ್ತಾ ಇಲ್ವಾ? ವರ್ಷ ಅಲ್ಲ, ವರ್ಷಕ್ಕೆ 4,500, ವರ್ಷಕ್ಕೆ 4,500 ಒಬ್ರು ಮೆಂಬರ್ ಕಟ್ಟ್ರೆ ದುಡ್ಡು ಎಷ್ಟಾಯ್ತು?
ಪುಕ್ಸಟ್ಟೆ ಬೇಕು ನಿಮ್ಗೆ. ಪೂಜೆ ಮಾಡದೇ ಇರ್ತಿದ್ರ,
ಹಾ
1,000 ಕೊಟ್ಟು
ಸುರಕ್ಷೆ ಮಾಡದೇ ಇರ್ತಿದ್ರ.
ಹಾ, 4 ಜನ ಕಟ್ಟುತ್ತಲ್ಲ, 4,500 ರೂಪಾಯಿ ದುಡ್ಡು ಎಲ್ಲಿಗೆ ಹೋಗುತ್ತೆ? ಎಷ್ಟು ಕೋಟಿಗಟ್ಟಲೆ ಜನ ಇದ್ರಲ್ಲ.
4,000ಕ್ಕೆ 30,000 ಸಿಕ್ತಲ್ಲ, ಸಾಕು.
ಒಂದ್ಸಲ ಆಸ್ಪತ್ರೆಗೆ ಅಡ್ಮಿಟ್
ಹಾ ಹಾ
ಇಲ್ಲ, ಸುರಕ್ಷೆ ಮಾಡಿ ಅಂತ ಬಂದ್ ನಾವ್ ಹೇಳುದು
4,000 ರೂಪಾಯಿ ಬಿಲ್ ಆಗ್ತಲ್ಲ.
ಹಾ, ಅವಶ್ಯಕತೆ ಅದಕ್ಕೆ ಎಷ್ಟು ಬೆನ್ನ ಹತ್ತಿರಿ ನಮ್ಗೆ ಗೊತ್ತ.
ಈಗ ಒಂದು
ಸಾಲ ಬೇಕಾದ್ರೆ ಸುರಕ್ಷೆ ಮಾಡ್ಲೇಬೇಕ. ಹಾ ಹಾ, ಸಾಲ ಬೇಕಾದ್ರೆ ಸುರಕ್ಷೆ ಮಾಡ್ಲೇಬೇಕ.
ಅಲ್ಲ, ಅಷ್ಟಾದ್ರೂ ಸಿಕ್ತಲ್ಲ ನಿಮ್ಗೆ.
ನಿರಂತರ ತಗೊಳ್ಳಬೇಕ. ಏನ 2009ರಿಂದ ಕಟ್ಟುತ್ತ.
30,000 ಫ್ರೀ ಸಿಕ್ತಲ್ಲ, 4,000ಕ್ಕೆ 30,000 ಸಿಕ್ತಲ್ಲ, 26,000 ಲಾಭ ಆಯ್ತಲ್ಲ.
ಹಾ ಹಾ ಹಾ, ಆವತ್ತಿಂದ ಕಟ್ಕೊ ಬಂದಿದ್ದು 2009ರಿಂದ ಕಟ್ಟಲಿಲ್ವಾ?
ಓಹೋ, ಎಷ್ಟೋ ಬಡವರಿಗೆ ಹೋಗಿದೆ, ನಿಮ್ಮಂತೆ ಹುಷಾರಿಲ್ಲದವರಿಗೆ ಹೋಗಿದೆ.
ಹಾ ಹಾ, ಎಲ್ಲರಿಗೂ ಗೊತ್ತು, ಎಷ್ಟು ಹೊತ್ತು ಎಲ್ಲರಿಗೂ ಗೊತ್ತು, ಎಷ್ಟು ಒದ್ದಾಡ್ತಾ ಇದ್ರಿ ಎಲ್ಲರಿಗೂ ಗೊತ್ತು.
ಈಗ ಸುಳ್ಳು ಹೇಳಿದ್ರೆ ಪೂರ್ಣ ಸುರಕ್ಷಾ ಸಿಕ್ತು, ಏನ್ ಸಿಗ್ಲಿಲ್ಲ?
ನಿಮ್ಮದು ದಾಖಲಾತಿ ಸರಿ ಇದ್ರೆ ಕೋರ್ಟಿಗೆ ಕೇಸ್ ಹಾಕಿ
ಸುಳ್ಳು ಸುಳ್ಳು ಹೇಳ್ತೀರಲ್ಲ.
ಸೆಂಟರ್ನ ನಮ್ಮ ದುಡ್ಡಲ್ಲಿ ಮಾಡ್ಕೊಂಡ್ರು, ಸರಿಯಾ?
ನಾವು ಅಲ್ಲೇ ಕಟ್ತೀವಿ, ಕೊಡ್ತೀವಿ.
ಸಾಲದಲ್ಲಿ ಮಾಡ್ಕೊಂಡ್ರು.
ಹಾ
ಅದೇ ಒಂದು ಕಲ್ತದ, ಹೀಗೆ ಹೀಗೆ ಮಾಡಿದ ತಕ್ಷಣ ಆಗೋಯ್ತಾ?
ಹೌದು ಹೌದು, ಅದೇ ಕಲ್ತದ. ಹೌದು.
ಅದೇ ಆಗೋಯ್ತಾ?
ಅಂದ್ರೆ
ಯೂಟ್ಯೂಬ್ ಅಲ್ಲಿ ಬಿಟ್ಟ ತಕ್ಷಣ ಅದೊಂದು ಗಂಜಿ ಕೇಂದ್ರ ನಿಮ್ಗೆ, ಗಂಜಿ ಹೊಟ್ಟೆಪಾಡಿಗೆ ಗಂಜಿ.
ಅದು ಆಗ್ಲಿ. ಅದೇ ನಾವ್ ಅಲ್ಲಿ ಹೋಗಿ ಯಾವ ಗಂಜಿ ಕೇಂದ್ರಕ್ಕೆ ಹೋಗಿ ಬಂದೀವಿ ನಮಗೂ ಗೊತ್ತು.
ನೋಡಿ, ಇಲ್ಲಿ ಕೇಳಿ, ಇದು ಸಂಚಾರಿ ಕಳಿಸಿದ ತಕ್ಷಣ ಅವನಿಗೆ ದುಡ್ಡು ಬರುತ್ತೆ ಅಲ್ಲಿ, ನೆನ್ಪಿಟ್ಕೋ
ಅವನಿಗೆ ವ್ಯೂಸ್ ಆಗುತ್ತೆ,
ಬರ್ಲಿ
ರಾಘವೇಂದ್ರ ಶೆಟ್ಟಿ.
ದುಡ್ಡು
ಬರ್ಲಿ, ದುಡಿಲಿ ಅವರು, ಬಡವರು ದುಡಿಲಿ, ನಿಮ್ಗೇನು?
ನಿಮ್ ಬರುತ್ತಾ? ನಿಮ್ ಬರುತ್ತಾ? ಎಷ್ಟು ಬರುತ್ತೆ ನಿಮ್ಗೆ?
ಬಡವರು ದುಡಿಲಿ, ನಿಮ್ಗೆ ಎಷ್ಟು ಬರುತ್ತೆ?
ಯಾರು ಅವನು ಬಡವನ?
ನಿಂತದೆಲ್ಲ ನೀವು ಈ ನಮ್ನೆಲ್ಲ ಹೋರಾಟ ಮಾಡಿ ಗುದ್ಲೆ ಮಾಡೋಕ್ ನಿಮ್ಗೆ ಎಷ್ಟು ಬಂದಿರ್ಬೋದು?
ಅವನು ಬಡವನ? ಅವನು ಮೋಸಗಾರ.
ನೀವ್ ಎಷ್ಟು ದುಡ್ಡು ತಗೊಂಡಿರ್ಬೋದು?
3 ಲಕ್ಷ ಮೋಸ ಮಾಡಿದ್ದಾರೆ ಧರ್ಮಸ್ಥಳಕ್ಕೆ.
ಅಲ್ಲಿಂದ ಹಣ ನೀವ್ ಎಷ್ಟು ತಗೊಂಡಿರ್ಬೋದು? ನಿಮ್ಗೆ ಎಷ್ಟು ಬಂದಿರ್ಬೋದು? ಯಾರಿಗ್ ಗೊತ್ತು? ನೀವು ಎಷ್ಟು ಬೇಕಾದ್ರೆ ಹೇಳಿ, ಯಾರ ನಂಬರ್ ಇಲ್ಲ, ಎಲ್ಲಾರು ಜನರಲ್ ಬಂದಾಯ್ತಾ?
3 ಲಕ್ಷ ಮೊನ್ನೆ ಮೊನ್ನೆ ತಗೊಂಡಿದ್ದೀರಿ.
ನೀವು ಎಷ್ಟೇ ಪ್ರಚೋದನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ, ಹೋಯ್ತು ಅದು.
3 ಲಕ್ಷ ಡಿಸೆಂಬರ್ ಅಲ್ಲಿ ತಗೊಂಡು ಇನ್ನೂ 4 ತಿಂಗಳಾಗ್ಲಿಲ್ಲ.
ಹಾ ಆಯ್ತು. ಹಾ
ಅಲ್ಲ, ಸುಜ್ಞಾನ ನಿಧಿ ಎಲ್ಲ ಹೋಲ್ಡ್ ಆಗುತ್ತೆ ಆಯ್ತಾ?
ಆಗ್ಲಿ ಮಾರ, ನಿಮ್ಮ ದುಡ್ಡು ನಮ್ಗೆ 10 ರೂಪಾಯಿ ಬೇಡ.
ಅಲ್ಲ, ಇವ್ರಿಗೆ
ನ್ಯಾಯ ಸಿಕ್ರುನು ಹಾ ಕಟ್ತೀವಿ, ಕಟ್ಟುದಿಲ್ಲ ಅಂದ್ರೆ ಕಟ್ಟುಕ್ ಟೈಮ್ ಇದೆ ನಮಗ್.
ಕಟ್ಟಿ ಕಟ್ಟಿ ಕಟ್ಟಿ
ಇದಕ್ ಉತ್ತರ ಕೊಡಿ, ಇದಕ್ ಉತ್ತರ ಕೊಟ್ಟಾಗ ನಾವು ಕಟ್ತೀವಿ. ಹಾ ಇದಕ್ ಉತ್ತರ ಕೊಡಿ, ನಿಮ್ಮ ಹತ್ರ ಉತ್ತರ ಕೊಡೋ ತಾಕತ್ತಿಲ್ಲ, ಪೇಪರ್ ಇಲ್ಲ, ನೀವು ಕೋರ್ಟಿಗೆ ಹಾಕಿ, ಕೋರ್ಟಿಗೆ ಹಾಕಿ ಕಟ್ತೀವಿ ನಾವು,
ಹಾ ಹಾ
ಎಲ್ಲ
ಕೋರ್ಟೆಲ್ಲ ಕಟ್ತೀವಿ. ಹಾ ಕೋರ್ಟೆಲ್ಲ ಕಟ್ತೀವಿ. ಹಾ ಆಗ್ಲಿ ಆಗ್ಲಿ. ಹೌದು, ಕೋರ್ಟ್ ಇದೆಲ್ಲ ಗೊತ್ತಿರ್ಲಿಲ್ಲ ನಮ್ಗೆ ಇಷ್ಟೆಲ್ಲ
ಸಾಲ ತಗೊಂಡು ಕೊಟ್ಟ
ಪಾಪ ಈಗ ಸಂಚಾರಿಯವರು ಆ ಗಿರೀಶ ಬಂದು ಹೇಳಿ ಆ ಮೆಟ್ಟನ್ನ ಮತ್ತೆ
ಕಟ್ಟಾಗ್ತದೆ ಅಂದೇಳಿ. ಹಾ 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 ಹ್ಮ್
ತಾಕತ್ತಿಲ್ಲ ಈಗ
ಎಗಲಲ್ಲ.
ಹ್ಮ್
ಇಂಟ್ರೆಸ್ಟ್ ಇರುತ್ತೆ, ಮೊದ್ಲೇ ಇರುತ್ತೆ.
ಹೌದಪ್ಪ.
ಎಲ್ಲರೂ ಹಿಂದ್ಗಡೆ
ಅಷ್ಟೊತ್ತಿಗೆ ವ್ಯವಸ್ಥೆ ಬೇಡ ಹೇಳು ಬೇಡ.
ಹ್ಮ್ ಯಾಕಂದ್ರೆ ನೀವು ಕೇಂಬಸ್ ತಾಳ್ಮೆ ಯಾರಿಗ್ ಬಿಡ್ತೀರಿ? ದೌರ್ಜನ್ಯ ದೌರ್ಜನ್ಯ ಮಾಡಿ ಪೂರಾ ದೌರ್ಜನ್ಯ ನಿಮ್ದು. ನಾವು ಅದ್ರ ಬಗ್ಗೆ ದಾಖಲಾತಿ ಕೇಳ್ಕರಿಲ್ಲ, ಬುಕ್ ತಕ ಇಟ್ರ ಕತಿ ಅಲ್ಲಿ ದೌರ್ಜನ್ಯ ಮಾಡಿ.
ಅಲ್ರಿ ಅಲ್ರಿ, ನಿಮ್ಮಂತವ್ರಿಗೆ 3 ಲಕ್ಷ ಕೊಟ್ಟಿದಾರಲ್ಲ,
ಹಾ
ಅದು ದೌರ್ಜನ್ಯ.
ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ನೀವು ಇಂಥ ಮೋಸಗಾರ ಅಂತ ಗೊತ್ತಿದ್ಯಾ
ನಂಬಿಕೆ ಇಟ್ಕೊಂಡು ನಾವು ಅದೇ ತರ ಉಳಿಸ್ಕೊಂಡ್ ಬರ್ತೀವಿ. ನನಗ್ ದಾಖಲಾತಿಗೆ ಉತ್ತರ ಕೊಡಿ, ಈ ದಾಖಲಾತಿಗೆ ಉತ್ತರ ಕೊಡಿ.
ಯಾವ ಹೇಳುದು, ಯಾವ ಅಯೋಗ್ಯರು ಇದೇ ಮನೆ ಬಾಗ್ಲಲ್ಲಿ ಕೂತು ತಗೊಂಡ್ರಲ್ಲ,
ಹಾ ಹಾ ಹೌದು, ಅಲ್ಲ ಅಂತ ಹೇಳಿಲ್ಲ, ಅದಕ್ಕೆ ಉತ್ತರ ಕೊಡಿ.
ನಿಮಗೆ 2 ಲಕ್ಷ, ಅವರಿಗೆ 3 ಲಕ್ಷ, 5 ಲಕ್ಷ.
ಹ್ಮ್ ಹ್ಮ್ ಹಾ ನಮಗ್ ಇಷ್ಟು ದಿನ ನೀವ್ ಹೇಳೋದ್ ಕೇಳಿದ್ದು, ನಾವು 1000 ಹೇಳ್ತೀವಿ, ನೀವು ಈಗ ನಾವು ಸರಿ ಇಲ್ಲ ಅಂತ ನೀವ್ ಹೇಳಿದ್ದಲ್ಲ, ನೀವು ಸರಿ ಇದ್ದರೆ ಉತ್ತರ ಕೊಡಿ ಫಸ್ಟ್. ಹಾ ಹಾ ಸರಿ ಇದ್ದರೆ ಉತ್ತರ ಕೊಡಿ.
ಅದಕ್ಕೆ ಹೀಗೆ ಹಿಡಿದು ಕೂತ್ಕೊಂಡ್ರೆ
ನಾನು ಇಲ್ಲೇ ತಕ ಬಂದೆ, ನಿಮ್ಮ ಮನೆ ಹತ್ರ ಕರ್ಸಿ ಇಲ್ಲೇ ತಕ ಬಂದೆ. ನೀವು ಸರಿ ಇದ್ದರೆ ಉತ್ತರ ಕೊಡಿ, ಅಲ್ಲಿ ಕೂತ್ಕೊಳ್ಳೋ ಬೇಡ, ನೀವು ಹಂಗೆ ಉತ್ತರ ಕೊಡಿ.
ಅವ್ರ ಕೈಯಲ್ಲಿ ಕೊಡಿ ಮೊಬೈಲ್, ಅವ್ರ ಕೈಯಲ್ಲಿ ಕೊಡಿ, ನೀವು ಬನ್ನಿ. ಅವ್ರು ವಿಡಿಯೋ ಮಾಡಿ, ಅವ್ರು ಬರ್ರಿ.
ನಂಗೆ ನಾಲ್ಕು ಜನ ಏನಂತೇಳಿ ಗೊತ್ತಾಗ್ಬೇಕು ಅದು.
ಏನ್ರಿ ಗೊತ್ತಾಗುದು
ಹಾ ಗೊತ್ತಾಗ್ಬೇಕು. ಹಾ ಹ್ಮ್ ನೀವು ಸುಮ್ನೆ ಕಣೆ, ನಂದು ವಿಷಯ ನಂಗೆ ಗೊತ್ತು,
ಅವ್ರ ಹತ್ರ ಮೊಬೈಲ್ ಕೊಡಿ, ಅವ್ರು ವಿಡಿಯೋ ಮಾಡ್ತಾರೆ, ನೀವು ಕೂತ್ಕೊಳ್ಳಿ.
ಅಲ್ಲ, ಯಾಕೆ ಹೆಂಡತಿ ಬಾಯಿ ಮುಚ್ಚ.
ನೀವೆಲ್ಲ ಹೇಳಿ ಕೆಂಬ ಅವಶ್ಯಕತೆ ಇಲ್ಲ. ಹಾ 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 ಉತ್ತರ ಅಂತ ನಿಮ್ಮ ಹತ್ರ ಅಂತ ಉತ್ತರಕ್ಕೆ ಅಂತ ಬಂದಿರಲ್ಲ ನೀವು, ಮೇಲಾಧಿಕಾರಿ ಕರ್ಕೊ ಬಂದ್ರೆ ಅವ್ರ ಹತ್ರ ಮಾತಾಡುದು ನಾವು.
ಇಲ್ಲಿ ಕೇಳಿ ರಾಘವ್ ಶೆಟ್ಟಿ, ಇಲ್ಲಿ ಬರ್ರಿ, ಮೊಬೈಲ್ ಅವ್ರು ಕೊಡಿ, ಶೂಟಿಂಗ್ ಮಾಡಿ, ಎಷ್ಟು ಬೇಕಾದ ಹಾಕೊಡಿ.
ಹಾ ಹಾ ಮೊಬೈಲ್ ಅಲ್ಲ ಹೇಳಿ, ಇಲ್ಲೇ ಹೇಳಿ, ನಾಲ್ಕು ಜನಕ್ಕೆ ಗೊತ್ತಾಗ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಕೂತ್ಕೊಳ್ಳಿ ರಾಘವ್ ಶೆಟ್ಟಿ, ಇಲ್ಲಿ ಬರ್ರಿ, ಕೂತ್ಕೊಳ್ರಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ.
ಹಾ ಹಾಕಿ ಅದು, ಅದನ್ನ ಅದು ದಾಖಲಾತಿ ತೆಗ್ದು ತೋರಿಸಿ, ದಾಖಲಾತಿ ಓಪನ್ ಮಾಡಿ ತೋರಿಸಿ, ಅದ್ರಾಗ ಏನ್ ಕಟ್ ಆಗಿದೆ ಅಂತೇಳಿ. ಬಾಯಲ್ಲಿ ಮಾತಲ್ಲ, ನಂಗೆ ದಾಖಲಾತಿ ಬೇಕು.
ನೋಡಿ, ಒಂದ್ ಕ್ಯಾಮರಾಮನ್ ಇಟ್ಕೊಳ್ಳಿ.
ಹಾ ಹಾ ಕ್ಯಾಮರಾಮನ್ ತರ್ಸುವ, ನೀವು ಹೇಳ್ಕಿತ್ ಮುಂಚೆ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಇವತ್ತೇ ಬರ್ತಿದ್ರು, ಇವತ್ತು ಎದುರು ಬೈದಲ್ಲ, ಎದುರೇ ಬರ್ತಿದ್ರು.
ಇದೆಲ್ಲ ಪ್ರೀ ಪ್ಲಾನಿಂಗ್.
ಹಾ ನೀವು ಹೆಂಗ್ ಪ್ಲಾನ್ ಮಾಡ್ತೀರಿ?
ನಾವೇನ್ ಪ್ಲಾನ್ ಮಾಡ್ಲಿಲ್ಲ,
ನಮ್ಗೆ ಯಾರು ಹೇಳಿಲ್ಲ ರಾಘವೇಂದ್ರ ಅವರೇ ಬತ್ರ ಅಂದೇಳಿ ಸಂಘದ ಮೇಡಮ್ ಹೇಳಿರಾ?
ನಾವು ನೀವು ಬಾಕಿ ಮಾಡಿದ್ದಕ್ಕೆ
ಇಲ್ಲ. ನೀವು ಪ್ಲಾನ್, ನಿಮ್ದು ಪ್ಲಾನ್ ಗೂಂಡಾಗಿರಿ ಮಾಡೋ ಪ್ಲಾನ್, ದೌರ್ಜನ್ಯ ಮಾಡೋ ಪ್ಲಾನ್, ಮತ್ತೆ ಯಾವ್ದ್ರಲ್ಲಿ ನಿಮ್ಮ ಹತ್ರ ವಸೂಲಿ ಮಾಡೋ ತಾಕತ್ತಿಲ್ಲ. ತಾಕತ್ತಿದ್ರೆ ವಸೂಲಿ ಮಾಡಿ ಕಾನೂನು ಪ್ರಕಾರ, ಸಾಕ.
ಮಂಜುನಾಥ್ ಇದ್ದಾನೆ.
ಹಂಗೆ ಒಂದ್ ನಂಬ್ಕೊಂಡು ಹೋಗಿ, ಮತ್ತೆ ಯಾಕೆ ಇಷ್ಟೆಲ್ಲ ಓದಾಡ್ತೀರಿ?
ನಿಮ್ ಮನೆಯಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ದೇನೆ.
ನಮ್ಮ ಮನೆ ಬಾಗ್ಲಿ ಬಂದ. ಆಯ್ತು, ನಿಮ್ಗೆ ಅದೇ ಅದೇ ನಂಬ್ಕೊಂಡು ಹೋಗಿ, ನಾನ್ ಕಟ್ತೀನಿ. ಆಗಳ ಮಂಜುನಾಥ ಕಟ್ಸ್ಕೊಳ್ಳಿ, ಅವ್ನು ಕೊಟ್ರೆ.
ಇದೆಲ್ಲ ವಿಡಿಯೋ ಈಗ ಅಪ್ಲೋಡ್ ಅವನಿಗೆ ದುಡ್ಡು ಬರುತ್ತೆ ಇವಾಗ.
ಹಾ, ನಿಮ್ಗೆ ತಾಕತ್ತಿಲ್ಲ ಅಷ್ಟೇ. ತಾಕತ್ತಿದ್ರೆ ಈ ತರ ಎಲ್ಲ ಮಾಡೋದಿಲ್ಲ. ಯಾಕಂದ್ರೆ ಹೇಳ್ತಿದ್ರಿ ನಿನ್ನೆ ಹೇಳಿ, ಹಾ ಇರ್ತೀರಾ ಇಲ್ವಾ ಕೇಳ್ತಿದ್ರಿ.
ಜೀವನ ಮಾಡು, ಬೇಡ ಬದಲ.
ಹಾ, ಈಗ ಮೊನ್ನೆ ಅವ್ರು ಬಂದಾಗ ಇರ್ಲಿಲ್ಲ ನಾವು. ಹೇಳಿ ನೀವು ಯಾವತ್ತು ಬರ್ಬೇಕು ಹೇಳಿ, ನಾವು ಎಲ್ಲಿಗೂ ಓಡೋಗುದಿಲ್ಲ, ಇಲ್ಲೇ ಇರ್ತೀವಿ, ಹೆದರಿಕಿಲ್ಲ ನಮ್ಗೆ. ದಾಖಲಾತಿ ತಗೊಳ್ಳಿ.
ನಿಮಗೆ ಮಾನ ಮರ್ಯಾದೆ ಇದ್ರೆ ಅಲ್ವಾ ಹೆದರಿಕೆ ಇರೋದು?
ಹಾ, ನಿಮಗಿತ್ತ ನೋಡಿ ಫಸ್ಟ್, ಅದು ಇದ್ದಿದ್ರೆ ಈ ತರ ಎಲ್ಲ ಗುಂಡಗಿರಿ ಮಾಡೋದಿಲ್ಲ ಇತ್ತು ನೀವು.
5 ಲಕ್ಷ ತಗೊಂಡು, 5 ಲಕ್ಷ ತಗೊಂಡು, ಸುರಕ್ಷಾ ದುಡ್ಡು ತಗೊಂಡು, ಸುದ್ದಿವೇಲ್ ನಿಧಿ ತಗೊಂಡು
ಯಾಕಂದ್ರೆ 5 ಲಕ್ಷ ನಾವು ನ್ಯಾಯ ಸಿಗ್ಲಿ, ಅವನಿಗೆ ನ್ಯಾಯ ಸಿಕ್ಲಿ ಕೊಡ್ತೀವಿ ನಾವು. ಕಟ್ಟುದಿಲ್ಲ ಅಂತ ಯಾರು ಹೇಳುದಿಲ್ಲ, ಕಟ್ತೀವಿ. ಪ್ರತಿಯೊಂದು ಸಂಘದಲ್ಲಿ ನಾವು ಹೇಳ್ತಿರೋದಷ್ಟೇ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ,
ಅಲ್ಲಿ ಬರೋ ಸಾಧ್ಯ ಇಲ್ಲ. ನೀವು ದಾಖಲಾತಿ ಓಪನ್ ಮಾಡಿ ಅದು ಏನಂತ ತೋರಿಸಿ ಹೇಳಿ, ಅಲ್ಲಿ ಹೇಳಿ.
ಎಲ್ಲ ಇಲ್ಲಿ ಬನ್ನಿ.
ಅಲ್ಲಿ ಬರೋಕ್ ನೀವಲ್ಲ, ನಾನು ಏನ ಇದಲ್ಲ ನಮ್ಗೆ ನೀವು.
ಅದಲ್ಲ ಇದಲ್ಲ.
ಹಾ ಹಾ,
ನಿಮಗೆ ಬರದೆ ನಿಮ್ಗೆ ಹೇಗೆ ಗೊತ್ತಾಗುತ್ತೆ?
ಹೇಗೆ ಹೇಳೋದು ಸ್ವಾಮಿ?
ಅಲ್ಲೇ ಹೇಳಿ, ಗೊತ್ತಾಗತ್ತೆ ನನಗೆ. ನಾನೆಲ್ಲ ಅರ್ಥ ಆಯ್ತು ಅದನ್ನ. ಈ ಅಮೌಂಟ್ ಯಾವ್ದಕ್ಕೆ ಕಟ್ಟಾಯ್ತು ಅದು ಹೇಳಿ.
ಬನ್ನಿ, ಕೂತ್ಕೊಳ್ಳಿ.
ಕೂತ್ಕೊಳ್ಳೋಕೆ ಅಷ್ಟೆಲ್ಲ ಸಮಾಧಾನ ಮಾಡೋಷ್ಟು ನಮಗೂ ಪೇಷನ್ಸ್ ಇಲ್ಲ.
ನಿಮ್ ಕ್ಯಾಮರಾ ಅಲ್ಲೇ ಇರ್ಲಿ, ಬನ್ನಿ.
ನಾವು ಕಳ್ದಾಯ್ತು. ಯಾಕಂದ್ರೆ 2 ದಿನ ನಾವು ಅಂಗಡಿ ಬಂದು ಮಧ್ಯಾಹ್ನ ಬೆಳಿಗ್ಗೆ ಇದ್ ಮಾಡಿ ನಮ್ಮ ಅಂಗಡಿದೆಲ್ಲ ಇದ್ ಮಾಡೋಕ್ ನೋಡ್ರಿ, ಅದೆಲ್ಲ ಏನೂ ಆಗುದಿಲ್ಲ, ತಲೆ ಕೆಡ್ಸ್ಕೊಳ್ಬೇಡಿ ಆಯ್ತಾ?
ನಾವು ದುಡ್ಡು ಕೊಟ್ಟಿದ್ದೀವಲ್ಲ ಅಂಗಡಿಗೆ,
ಹಾ, ಅಂಗಡಿ ಆ ಅಂಗಡಿ ಅದು ಕೊಡಿ ನಾನ. ಹಾ, ಮತ್ತೆ ಗೊತ್ತಿಲ್ಲ ಹೆಂಗ್ ಕೊಟ್ರಿ?
ಯಾವ್ದಕ್ಕೆ ಗೊತ್ತಿಲ್ಲ ಬಿಡಿ. 5 ಲಕ್ಷ, 5 ಲಕ್ಷ ತಗೊಳ್ಳಿಲ್ವಾ ನೀವು?
ಹೌದು, ಹಾ, ತಗೊಂಡಿಲ್ಲ ಅಂತ ಹೇಳ್ತಿಲ್ಲ.
ದುಡ್ಡು ದುಡ್ಡು ತಾನೇ.
ನ್ಯಾಯ ಸಿಗ್ಲಿ ಕೊಡ್ತೀವಿ ನಾವು, ಇಲ್ಲ ಕಾನೂನಿಗೆ ಕೋರ್ಟಿಗೆ ಹಾಕಿ ಕೋರ್ಟಿಗೆ ಕಟ್ತೀವಿ. ದಾಖಲಾತಿ ಕೊಡಿ.
ಎಲ್ಲಿ ಎಲ್ಲಿ ಕಟ್ತೀವಿ?
ಕೋರ್ಟಿಗೆ.
ನೀವು ಸಂಘದಲ್ಲಿ ದುಡ್ಡು ತಗೊಂಡದ್ದು ಹೇಗೆ?
ಅದು ಹೇಗೆ ಇರ್ಲಿ, ಇಷ್ಟೆಲ್ಲ ಫ್ರಾಡ್ ಆತಂದ್ ಯಾರಿಗೂ ಗೊತ್ತಿರ್ಲಿಲ್ಲ ಅಲ್ಲ.
ಏನ್ ಫ್ರಾಡ್ ಆಯ್ತು?
ಫ್ರಾಡ್ ಅದಕ್ಕೆ ತೋರಿಸಿ ಅಲ್ಲ, ಮತ್ತೆ ಯಾಕೆ ತೆಗಿಯಕ್ಕೆ ಯೋಚನೆ ಮಾಡ್ತೀರಾ?
ಯಾವ್ದು ಸುಮ್ನೆ ಹೇಳಬೇಡಿ. ಏನ್ ಫ್ರಾಡ್ ಆಯ್ತು?
ಹಾ, ಅದು ಕಟ್ಟಾಗಿದ್ದೇನು ಮತ್ತೆ?
ನಿಮ್ದು ದುಡ್ಡು ಎಲ್ಲಿ ಕಟ್ಟಾಯ್ತು?
ಅದ್ ಕಟ್ ನಮ್ ದುಡ್ಡೇ ಕಟ್ಟಾಗಿದ್ದು ಅದು.
ನಿಮ್ದು ಎಲ್ಲಿ ಕಟ್ಟಾಯ್ತು? ನಿಮ್ದು ಎಲ್ಲಿ ಎಷ್ಟು ದುಡ್ಡಿತ್ತು?
ಎಲ್ಲಿ ತೋರಿಸಿ ಅದು.
ಎಷ್ಟು ದುಡ್ಡಿತ್ತು ನಿಮ್ದು?
ಎಷ್ಟು ದುಡ್ಡು ವಾರ ವಾರ ಕಟ್ಟೋದ್ ಕಂತು ಎಲ್ಲಿಗೆ ಹೋಗುತ್ತೆ?
ಯಾವ ದುಡ್ಡು?
ಅದೆಲ್ಲ ಕಟ್ಟಾಗುತ್ತೇನು?
ಯಾವ ದುಡ್ಡು?
BC charge ಏನು
ಅದು ಹೇಳುವ
ಯಾವ ದುಡ್ಡು ರೀ?
ಹೇಳು, ಏನ್ ಹೇಳುವ?
ಫಸ್ಟ್ ಅದನ್ನ ಹೇಳಿ.
ಬನ್ನಿ ಇಲ್ಲಿ,
ಹಾ,
ಫಸ್ಟ್
ಬನ್ನಿ.
ಫಸ್ಟ್ ನಿಮ್ದು ಹೇಳಿ. ಎಲ್ಲಾ ಟೈಮ್ ನೀವು ಹೇಳೋದೇ ಕೇಳೋಕ್ ತಯಾರಿಲ್ಲ ನಾವು.
ನಮ್ದು ಅಷ್ಟೇ, ನೀವ್ ಹೇಳಿದ್ ಕೇಳಲಿಕ್ಕೆ ಆಗುತ್ತೆ.
ಹಾ, ಆಗುದಿಲ್ಲ ಬಿಡಿ, ನೀವು ಏನ್ ಮಾಡ್ತೀರ ಮಾಡಿ.
ಹಾಗಾದ್ರೆ ನಿಮಗೆ
ನೀವು ಕಟ್ಟುದಿಲ್ಲ ಅಂತ ಹೇಳಿ.
ಹಾ, ಕಟ್ಟುದಿಲ್ಲ, ಕಟ್ಟುದಿಲ್ಲ, ಕಟ್ಟುದಿಲ್ಲ ನೀವು.
ಸಮಸ್ಯೆಗೆ ಪರಿಹಾರ ಬೇಡ. ಕಟ್ಟುದಿಲ್ಲ ಅಷ್ಟೇ.
ಹಾ, ಅಷ್ಟೇ.
ಅದು ಅದೆಲ್ಲ
ಕಾನೂನು ಪ್ರಕಾರ ಏನಿತ್ತು ಅದ್ ಮಾಡಿ. ಹಾ ಸರಿ,
ನೋಡಿ, ಇಲ್ಲಿ ಕೇಳಿ,
ನೆವ ಅಷ್ಟೇ.
ನೀವು ಮಾಡ್ತೀವಿ ಅಂದ್ರಲ್ಲ, ಕಾನೂನು ಪ್ರಕಾರ ಏನ್
ಬಿಸಿ
ನಾವು ಕರೆಕ್ಟ್ ಹೇಳಿದ್ರು ನೀವು
ಮಾಡಿ.
ಚಾರ್ಜಸ್ ನಿಮ್ಗೆ ನೆವ
ಹಾ,
ಅರ್ಥ ಮಾಡ್ಕೊಳ್ಳೋ
ಅಷ್ಟೇ.
ಅರ್ಥ ಮಾಡೋಕ್ ನೀವು ಬಿಡ್ಸೋಕೆ ತಯಾರಿಲ್ಲ ಅಲ್ಲ ಅದನ್ನ.
ತಾಳ್ಮೆನೇ ಇಲ್ಲ.
ನಿಮ್ಗೆ ಕಂತು
ಹಾ,
ಯಾರಿಗೆ ಹೇಳಿದ್ರು ನೀವು ಬರ್ರಿ ಇಲ್ಲಿ.
ಕಟ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ
ಬಪ್ಪಗ್ ನಂಗೆ ದಾಖಲಾತಿ ಬೇಕು.
ಯಾವ ನಮ್ಮ ಆಫೀಸ್ ಬನ್ನಿ, ಆಗ ಆಫೀಸ್ ಬನ್ನಿ.
ಹಾ, ಎಲ್ಲಿ ನಿಮ್ದು ಆಫೀಸ್?
ನಮ್ದು ಆಫೀಸ್ ಇದೆಯಲ್ಲ ಕುಂದಾಪುರ, ಬನ್ನಿ ಬನ್ನಿ ಆಫೀಸಿಗೆ ಬನ್ನಿ.
ಹಾ ಸರಿ.
ಯಾವಾಗ ಬರ್ತೀರಿ ಹೇಳಿ, ಯಾವಾಗ ಎಲ್ಲ ಡೀಟೇಲ್ ಕೇಳುವ, ಯಾವಾಗ ಡೇಟ್ ಹೇಳಿ, ನೀವೇ ಹೇಳಿ.
ಹ್ಮ್ ಸರಿ, ಯಾವಾಗ ಬರ್ಬೇಕಾ? ಹಾ ಸರಿ ಸರಿ, ಹೇಳಿ ನೀವ್ ಹೇಳಿ, ನಿಮ್ದು ಎನಿ ಟೈಮ್ ಇರ್ತೀರಲ್ಲ ನೀವು. ಹಾ ಬರ್ರಿ.
ಮೇಡಮ್ ಆಫೀಸ್ ಬರ್ಲಿ ಇವರು, ಹೇಳುವ ಇವರಿಗೆ
ಹ್ಮ್ ಹ್ಮ್
ಅಲ್ಲ,
ಬಿಸಿ ಇದ್ದು ಅದು ಇದು ಎಲ್ಲ ಹೇಳುವ.
ಆಯ್ತು ಸರಿ.
ಹಾ,
ಅವ್ರೊಬ್ರೇ ಬರುದಲ್ಲ, ಸಂಘದ ಎಲ್ಲ ನಂಬರ್ ಬೇಕು.
ಎಲ್ಲರನ್ನ ಕರ್ಕೊಬತ್ತೀವಿ.
ಎಲ್ಲ ಕರ್ಕೊಂಡು ಬನ್ನಿ.
ಹಾ
ಏಕ ವ್ಯಕ್ತಿಗೆ ನಾವು ಕೊಡೋದಿಲ್ಲ, ಗುಂಪಿಗೆ.
ಹಾ, ಗುಂಪಲ್ಲಿ ಕರ್ಕೊಂಡು ಬನ್ನಿ.
ಸರಿ, ಎಲ್ಲ ಎಲ್ಲ. ಹಾ, ಅವ್ರಿಗೆ ಕೇಳ್ಬೇಕು, ಅವರಿಗೆಲ್ಲ ಬರ್ಲಿಕ್ಕೆ ಆಗುದಿಲ್ಲ ಕೆಲವು ಟೈಮ್.
ಯಾವಾಗ ಬರ್ತೀರಿ ಹೇಳಿ.
ನಮ್ಗೆ ನೀವು ಏನ್ ಮಾಡ್ತೀರಿ ಅದ್ ಮಾಡಿ, ನಾವ್ ಅದ್ರ ಮೇಲೆ.
ಸಂಘ ಬೇರೆ ನಿಮ್ದೇ ಬೇರೆ.
ಹಾ ಹಾ, ಅವ್ರು ನೀವು ಕರೆದ್ರೆ ಮಾತ್ರ ಬರುದು, ನಾವು ಕರೆದ್ರೆ ಬರುದಿಲ್ಲ.
ಸಂಘ ಬೇರೆ, ನೀವು ಬೇರೆ.
ಯಾಕಂದ್ರೆ ಲೂಡು ಇದಾಯ್ಕಲ್ಲ, ಗೂಂಡಾಚಾರಿ, ದಬ್ಬಾಳಿಕೆ, ದಬ್ಬಾಳಿಕೆ ಮಾಡೋಕೆ.
ನಿಮ್ಮ ತಲೆ ಕೆಟ್ಟಿಲ್ಲ ಅವ್ರಿಗೆ ಆಯ್ತಾ? ತಲೆ ಕೆಟ್ಟಿಲ್ಲ ಅವ್ರಿಗೆ ಆಯ್ತಾ?
ಹಾ ಹ್ಮ್
ನೋಡಿ.
ಕೂತ್ಕೊಳ್ಳಿ, ಹೇಳಿ
ಹ್ಮ್
BC charges ಅಂತ ಹೇಳಿದ್ರೆ
ಬನ್ನಿ ಬನ್ನಿ
ಹ್ಮ್ ಹ್ಮ್ ಏನು
ಕ್ಯಾಮರಾ ಬಾರಪ್ಪ,
ಇಲ್ಲಿ ಬನ್ನಿ. ಇಲ್ಲಿ
ಏನು ಕ್ಯಾಮರಾ ಇಡುದಿಲ್ಲ, ನಮ್ಗೆ ಬೇಕು 4 ಜನ.
ಈಗ ನಿಮ್ಮ ಮನೆ ಬಾಗಿಲಿಗೆ
ಏನ್ ಅಷ್ಟು ದೂರದಿಂದ ನಿಮ್ಗೆ
ಹಾ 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 ಅದೇ ಸಾಲ ಕೊಡುವಾಗ ನೀವು ಹೇಳಿರಾ?
ಬ್ಯಾಂಕಿನ ಸರ್ವಿಸ್ ನಿಮ್ಮ ಮನೆ ಬಾಗಿಲಿಗೆ ಯೋಜನೆ ತಲುಪಿಸ್ತಾ ಇದೆ.
ಸಾಲ ಕೊಡುವ ಕಟ್ಟತ್ತಂದು ಹೇಳಿರಾ?
ನೀವು ನಿಮ್ಮ ಫಾರ್ಮಲ್ ಸೈನ್
ಯಾವ ಫೈನಲ್ಲೂ ಇಲ್ಲ, ಒಟ್ಟು ಸೈನ್ ಹಾಕಂತ್ರಿ ನೀವು ಹೇಳ್ಬೇಕು ಜನರಿಗೆ ಹೇಳ್ಬೇಕು, ತಿಳಿಸಿ ಯಾರು ಕೊಡ್ತಾರೆ ಅದನ್ನ.
ಓದ್ಬೇಕು ನೀವು.
ಯಾರಿಗೂ ಟ್ರೈನ್ ಅಪ್ ಇತ್ತ ಕೇಳಿ ಅದ್ರ ಬಗ್ಗೆ.
ನಿಮ್ಮ ಫಾರ್ಮ್
ಹಾ, ಇವ್ರಿಗೆ ಯಾರಿಗಾರ ಫೋನ್ ಮಾಡಿ ಕೇಳ್ರ ಅದ್ ನಮ್ಗೆ ಗೊತ್ತಿಲ್ಲ, ಇವ್ರು ಲೋನ್
ನೋಡಿ ಇಲ್ಲಿ ಇಲ್ಲಿ ಕೇಳಿ,
ನಿಮ್ಗೆ ಸೈನ್ ಹಾಕಿ ಗೊತ್ತಿಲ್ಲ ಅಂತ ಹೇಳಿದ್ರೆ ಅದು ಆಗುದಿಲ್ಲ.
ಮಾತ್ರ ಕಟ್ಟಿ. ಹಾ ಹಾ, ಮತ್ತೆ
ನೀವು ನೋಡಿ, ಎಲ್ಲ ಹೇಳಿದ್ದೇವೆ,
ಹೋಗ್ತಿರಲ್ಲ,
ಹಾ ಹಾ ಆಯ್ತು, ಆಗ್ಲಿ, ಅಲ್ಲೇ ಹೋಗುವ, ಅಲ್ಲೇ ಹೋಗುವ.
ನೀವು ಈಗ ಹೇಳಬೇಡಿ.
ನೀವ್ ಯಾಕೆ ತಲೆ ಕೆಡ್ಸ್ಕೊಂತ್ರಿ?
ಇವಾಗ ಹೇಳುವಾಗ ಗೊತ್ತಿಲ್ಲ ಅಂತ ಹೇಳ್ಬೇಡಿ.
ಅಲ್ಲೇ ಹೋಗುವ. ಹಾ, ಹೋಗ, ಅಲ್ಲಿಗೆ ಹೋಗುವ.
ಅದು ಉಂಟ ಇದು ಉಂಟಲ್ಲ, ಎಲ್ಲ ಉಂಟೆ.
ಅದು ಹೇಳಲಿಲ್ಲ, ಯಾರು ಹೇಳಲಿಲ್ಲ, ಹೇಳಲಿಲ್ಲ.
ಇದೆ, ಇವನಿಗೆ
ಅದು
ಅದು ಹೇಳುದಿಲ್ಲ.
ಈಗ ಗೊತ್ತಿಲ್ಲ.
ಅದು ಹೇಳ್ರೆ ನಿಮ್ ಸಂಘದಾಗ ಹೆಚ್ಚಿನವ್ರ ಸಂಘದ ಬಡ್ಡಿ ನೋಡಿ ಹೆಚ್ಚಿನವ್ರು ಸಂಘ ಬಿಟ್ಟು ಹೋಗಿದ್ದಾರೆ.
ಸಂಘಕ್ಕೆ ಯೋಜನೆ
ಇದೆಲ್ಲ ನೋಡ್ರೆ ಇನ್ನೂ ಸಂಘ ಬಿಟ್ಟು ಹೋಗ್ತಾರೆ.
ಇಷ್ಟು ಸಿಬ್ಬಂದಿಗಳಿಗೆ ಸಂಬಳ ಬೇರೆ ಎಲ್ಲ ಆಗ್ಬೇಕು.
ಹ್ಮ್ ಹಾ ಹಾ, ಬೇರೆ ಬಡ್ಡಿ ತಗೊಳ್ಳೋದಿಲ್ಲ.
ನಿಮ್ಮ ಸಂಘಕ್ಕೆ
ಹಾ, ಹೇಳಿ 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 ಸಿಬ್ಬಂದಿಗಳಿಗೆ.
ಇವ್ರು ಇದು ಮಾಡ್ತಾರಲ್ಲ.
ಹಾ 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 ಸರಿ.
ಸಿಬ್ಬಂದಿಗಳ ನಿರ್ವಹಣಾ ವೆಚ್ಚ, ನಿಮ್ಮ ಸಂಘ ನಿರ್ವಹಣಾ ವೆಚ್ಚ
ಹಾ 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 ಸರಿ. ಯಾವ್ದ್ರಲ್ಲಿ ಕಟ್ಟಾಗುದಾ?
ಎಲ್ಲದರಲ್ಲೂ ಇದೆ.
ಹಾ ಸರಿ, ಯಾವ್ದ್ರಲ್ಲಿ ಕಟ್ಟಾಗುದಾ?
ಹಾಗೆ ನೀವು ಸೈನ್ ಹಾಕಿದ್ದೀರಿ.
ಹ್ಮ್, ಸರಿ ಸರಿ.
ಏನು
ಆ ತರ ಸೈನ್ ಮಾಡಿರಿ. ಹಾ ಸರಿ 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 ಸರಿ.
ಏನಪ್ಪಾ ಸುಳ್ಳಿಡುವಂತದ್ದು ಯಾವ್ದಿಲ್ಲ ಇದ್ರಲ್ಲಿ.
ಹಾ ಆಯ್ತು.
ಬಾರಿ ಖುಷಿ ಆಯ್ತು ಸರಿ.
ಹ್ಮ್ ಹ್ಮ್ ಹೇಳಿ.
ನೀವು ಹಾಕಿ, ಸಂಚಾರಿ ವಿಜಯ್ಗೆ ಹಾಕಿ.
ನಿವಾರಣೆ ವೆಚ್ಚ. ಓಕೆ ಓಕೆ, ಬೇಕು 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 ಬೇಕು, ಹಾಕಿ ಬೇಕಾ?
ಅವ್ನು ಸ್ವಲ್ಪ ದುಡ್ಡು ಮಾಡಿಕೊಳ್ಳಿ, ಅವ್ನಿಗೆ ಸ್ವಲ್ಪ ದುಡ್ಡು ಹಾಕಿ.
ಹ್ಮ್, ಆಯ್ತು, ಮಾಡ್ಲಿ, ಬಡವ ಮಾಡ್ಲಿ. ಹಾ ಸರಿ, ಇಲ್ಲಿ ಧರ್ಮಸ್ಥಳದ ದುಡ್ಡಿದೆ, ಅವ್ನು ಮಾಡ್ತಾನೆ ಬಿಡಿ.
ಬೇರೆ ಅವನಿಗೆಲ್ಲ ಪಾಪ ಅವನೆಲ್ಲ ಸಿಬಿಲಿಗೆ ಹೋಗಿದೆ, ಇನ್ನೆಲ್ಲಿ ಸಾಲ ಸಿಗುದಿಲ್ಲ
ಹ್ಮ್ ಹ್ಮ್ ಹ್ಮ್
ಸಿಬ್ಬಂದಿಗಳಲ್ಲ, ಸಂಘ ನಿರ್ವಹಣಾ ವೆಚ್ಚ.
ಅವನಿಗೆ. ಇದರಲ್ಲೇ ದುಡ್ಡು ಮಾಡ್ಕೊಳ್ಳಿ.
ಹಾ ಹ್ಮ್
ಸಂಘ ನಿರ್ವಹಣಾ ವೆಚ್ಚ.
ಸಂಘಗಳ ನಿರ್ವಹಣಾ ವೆಚ್ಚ ಹೇಳಿ,
ಹ್ಮ್ ಸಿಬ್ಬಂದಿಗಳ ಸಂಬಳ.
ಸಂಘಗಳ ನಿರ್ವಹಣಾ ವೆಚ್ಚ ಫಸ್ಟ್ ಹೇಳಿ, ಇದು ಹೇಳಿದ ಹೇಳಿ, ಇದು ಹೇಳಿದ್ ನಿಮ್ಗೆ ಆಗುದಿಲ್ವಾ?
ಹಾ, ಅದೊಂದು ಫಸ್ಟ್ ಹೇಳಿದ್ದು ಹೇಳಿ. ಹಾ ಸರಿ, ಸಿಬ್ಬಂದಿಗಳ ಸಂಬಳ ಅಂತ ಹೇಳ್ತಿದ್ರಲ್ಲ ನೀವು.
ನೀವು ಹುಡುಕುದು ಯಾವ್ದು?
ಸಿಬ್ಬಂದಿಗಳ ಸಂಬಳ ನಮ್ಮ ಇದ್ರಲ್ಲಿ ನಾವು ಕಟ್ಟದ ದುಡ್ಡಲ್ಲಿ ನೀವು ಸಿಬ್ಬಂದಿಗಳ ಸಂಬಳ ಕೊಡೋರಾ? ಬಡ್ಡಿ ತಗೊಂಡದ್ದು ಯಾರ್ದು? ಬಡ್ಡಿ ಎಲ್ಲಿಗೆ ಹೋಗುತ್ತೆ?
ಬಡ್ಡಿ 9% ಬ್ಯಾಂಕಿಗೆ ಹೋಗ್ತದೆ.
ಹಾ, ಯಾರು ಹೇಳಿದ್ದು 9%
ಯಾರು ಹೇಳಿದ್ದು? ನಿಮ್ಮ ಸ್ಟೇಟ್ಮೆಂಟ್ ನೋಡಿ.
ಸರ್, ನೀವು ಏನು ಉತ್ತರ ಕೊಡ್ಬೇಡಿ, ಬನ್ನಿ.
ಹಾ ಹಾ ಆಗುದಿಲ್ಲ. ಉತ್ತರ ಅವ್ರತ್ರ ಇಲ್ಲ ಕೊಡ್ಲಿಕ್ಕೆ.
ಕಟ್ಲಿಕ್ಕೆ ಆಗುದಿಲ್ಲ. ಸಂಚಾರಿ ವಿಜಯನಿಗೆ ಹೇಳಿ
ನಿಮ್ಗೆ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ. ಅವ್ರು ಕರೀತಿದ್ರಲ್ಲ, ಉತ್ತರ ಕೊಡೋಕ್ ಆಗುದಿಲ್ಲ.
ಆದ್ರೆ
ಉತ್ತರ ಕೊಡ್ಬೇಕಾಗಿಲ್ಲ ನೀವು.
ಹ್ಮ್, ಹಾ ಸರಿ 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 ಸರಿ.
ನಿಮ್ಗೆ ಇದು ಎಲ್ಲ ನೆಮ, ನಿಮ್ಗೆ BC
ಹ್ಮ್,
ಅದು
ಹೋಗ್ತಾರೆ ನೋಡಿ. ದಾಖಲಾತಿ ಕೇಳ್ರೆ ದಾಖಲಾತಿ ಇಲ್ಲ ಹೇಳ್ಬೇಡಿ.
ದಾಖಲಾತಿ.
ಹಾ, ಅವ್ರು ಉತ್ತರ ಕೊಡೋಕ್ ಆತಿಲ್ಲ, ಹೋಗ್ತಾ ಇದ್ರು ನೋಡಿ, ಹೋಗ್ತಾ ಇದ್ರು ನೋಡಿ. ಹಾ ಆಯ್ತಾಯ್ತು, ಗೊತ್ತ.
ಗಂಜಿ ಉಣ್ಬೋದು ಆಯ್ತಾ? ಗಂಜಿಗೆ ಬೀಳ್ತದೆ.
ಹಾ ಇರ್ಲಿ ಇರ್ಲಿ, ಹೋಗ್ತಾರೆ ನೋಡಿ ಇವರು. ಹಾ, ಮೈನ್ ಮೇಡಮ್ ನಮ್ಗೆ ಸಾಲ ಕೊಟ್ಟವ್ರು. ಹಾ ಸರಿ.
ಇವರು ಇವರು ಅವರು ಮೈನ್ ಮೇಡಮ್ ನಾಚಿಕೆಟ್ಟವ.
ಹ್ಮ್, ಇವರೆಲ್ಲ ಇವರು. ಹ್ಮ್ ಹ್ಮ್ ಹಾ, ನೀವು ಏನ್ ಜಾಗಗಳ ಎಲ್ಲರಿಗೂ ಕಟ್ಟಿರಿ ಹೋಯ್ನಿ.
ಮರ್ಯಾದೆ ಹೆಂಗೂ ಇಲ್ಲ ಅಲ್ಲ, ನಿಮ್ಗೆ ಹೇಳಿ ಆಯ್ತಲ್ಲ, ಮಾನ ಮರ್ಯಾದೆ ಇಲ್ಲ.
ಹ್ಮ್ ಹ್ಮ್ ನಿಮ್ ಫಸ್ಟ್ ಇತ್ತ ಕಾಣಿ. ದಾಖಲಾತಿಗೆ ಉತ್ತರ ಕೊಡೋಕಾಯ್ದೆ ಓಡ್ತಾ ಇದ್ರು ನೋಡಿ ವಿಡಿಯೋದಲ್ಲಿ.